ಆಕಾಶವಾಣಿಯ ತೊಂಬತ್ತು ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ ಸರಣಿ akashabutti.
ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು.
ಇಂದಿನ akashabutti ಕಾರ್ಯಕ್ರಮದಲ್ಲಿ
ನಾಟಕ ಕಲಾವಿದ A S Prakash ಅವರೊಂದಿಗೆ ಸಂದರ್ಶನ.
ನಿನ್ನ ಕಂಡಾಗ ಸಂತೋಷವೇನು.
ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ A S Prakash ಅವರು. ಪ್ರಕಾಶ್ ಅವರೇ, ನಮಸ್ಕಾರ.
ನಮಸ್ಕಾರ.
ಆಕಾಶವಾಣಿಯ ನಾಟಕ ಕಲಾವಿದರು ತಾವು.
ಹೌದು.
ಎಷ್ಟು ವರ್ಷಗಳಿಂದ ಇಲ್ಲಿ ಬರ್ತಾ ಇದ್ದೀರಿ? ಧ್ವನಿಯಾಗಿ ಧ್ವನಿಯೊಳಗೆ ನಿಮ್ಮ ಅಭಿನಯವನ್ನು, ನಿಮ್ಮ ಭಾವನೆಗಳನ್ನು, ನಿಮ್ಮ ನಾಟಕ ಕೌಶಲ್ಯತೆಯನ್ನು ಎಲ್ಲವನ್ನೂ ಕೂಡ ತೋರಿಸ್ತಾ ಬಂದಿದ್ದೀರಿ.
ಹ್ಞೂ
ತಮಗೀಗ ಎಷ್ಟು ವಯಸ್ಸು?
ನನಗೆ ಅರವತ್ತ್ಮೂರಾಗುತ್ತೆ. ಆಕಾಶವಾಣಿಗೆ ನನ್ನ ಪ್ರವೇಶ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ.
ಹ್ಞೂ
ಆಗ ನನಗೆ ಹನ್ನೆರಡು ವರ್ಷ. ಬಾಲನಟನಾಗಿ ನಾನು ಪ್ರವೇಶ ಪಡೆದಿದ್ದು.
ಹ್ಞೂ
ನಮ್ಮ ತಂದೆಯವರು ಇಲ್ಲಿ ಆಕಾಶವಾಣಿನಲ್ಲಿ ನಾಟಕ ವಿಭಾಗದಲ್ಲಿ ಕಲಾವಿದರಾಗಿದ್ದರು. ಇಲ್ಲಿ ವಿಭಾಗ ಅಂತಂದಾಗ ಇಲ್ಲಿ ಖಾಯಂ ಒಂದು ಹುದ್ದೆ ಅಂತ ಏನಿಲ್ಲ ಕಲಾವಿದರಿಗೆ.
ಹ್ಞೂ ಹ್ಞೂ ಹ್ಞೂ
ತಂದೆಯವರು ಎಚ್ ಎಲ್ನಲ್ಲಿ ಕೆಲಸ ಮಾಡ್ತಾಯಿದ್ರು, ಎ ಆರ್ ಶ್ರೀಕಾಂತ್ ಅಂತ.
ಹ್ಞೂ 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 ಹ್ಞೂ
ಅವರು ಮೂಲತಃ ರಂಗಭೂಮಿಯಿಂದ ಬಂದವರು.
ಹ್ಞೂ
ರಂಗಭೂಮಿ ಜೊತೆ ಜೊತೆಗೇನೆ ಅವತ್ತಿನ ಒಂದು ಪ್ರಭಾವಿ ಮಾಧ್ಯಮ ಬಾನುಲಿ akashavani, ಆಕಾಶವಾಣಿನಲ್ಲಿ ಕೂಡ ನಾಟಕ ವಿಭಾಗದ ಕಲಾವಿದರಾಗಿದ್ದರು.
ಹ್ಞೂ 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 ಹ್ಞೂ
ಅವರು ಎಪ್ಪತ್ತ್ಮೂರರಲ್ಲಿ ಕಾರಣಾಂತರದಿಂದ ನಿಧನರಾದ ಮೇಲೆ ನನಗೊಂದು ಅವಕಾಶ ಅವರ ಮಗ ಅನ್ನೋ ಕಾರಣಕ್ಕೆ.
ಹ್ಞೂ
ನನಗಿನ್ನೂ ಚೆನ್ನಾಗಿ ನೆನಪಿದೆ, ಮನೆಯಲ್ಲಿ radio ಇರಲಿಲ್ಲ, ತುಂಬ ಕಡು ಬಡತನದ ಪರಿಸ್ಥಿತಿ ಆಗ ನಮ್ಮದು.
ಹ್ಞೂ ಹ್ಞೂ ಹ್ಞೂ
ಆದರೆ ಪಕ್ಕದ ಮನೆಯಲ್ಲಿ ಒಂದು radio ಇತ್ತು.
ಹ್ಞೂ
ನಮ್ಮ ತಂದೆಯವರು ಎಪ್ಪತ್ತ್ಮೂರರ ಸೆಪ್ಟೆಂಬರ್ನಲ್ಲಿ ಕಾಲವಾದರು. ಅದಾಗಿ ನನಗೊಂದು ಆಡಿಷನ್ ಬಂತು.
ಹ್ಞೂ
ಬಾಲನಟನಾಗಿ ನಾನು ಅಪ್ಲಿಕೇಶನ್ ಕೊಟ್ಟೆ. ನಮ್ಮ ತಂದೆ ಈ ಥರ ಕಲಾವಿದರಾಗಿದ್ದರು, ನನಗೊಂದು ಅವಕಾಶ ಬೇಕು ಅಂತ ಆಡಿಷನ್ ಮಾಡಿ ಅದರಲ್ಲಿ ನಾನು ಉತ್ತೀರ್ಣನಾಗಿ ಕಲಾವಿದನಾದೆ.
ಹ್ಞೂ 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 ಹ್ಞೂ
ಎಷ್ಟು ಆಶ್ಚರ್ಯ ಆಗುತ್ತೆ ಅಂತಂದರೆ ನೋಡಿ, ಆಕಾಶವಾಣಿಯ ಒಂದು ವ್ಯವಸ್ಥೆ ಮತ್ತು ಅಲ್ಲಿನ ಒಂದು ಸ್ಪಂದನೆ, ಕಲೆ, ಕಲಾವಿದರು, ಸಾಹಿತ್ಯ ಅಂತ ಒಂದು ಪರಂಪರೆಯನ್ನು ಗೌರವಿಸುವಂತಹ ಒಂದು ಮಾನದಂಡ ಇದೆಯಲ್ಲ, ಅದು ಬಹುಶಃ ನಾನು ಹನ್ನೆರಡು ವರ್ಷದ ವಯಸ್ಸಿನಲ್ಲೇ ನನಗೆ ಗೊತ್ತಾಯಿತು ಆಕಾಶವಾಣಿಗೆ ಎಷ್ಟು ಬದ್ಧತೆ ಇದೆ ಅಂತ.
ಹ್ಞೂ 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 ಆಹಾ. ಈಗ ಬಾಲನಟನಾಗಿ ತಾವು ಬಂದ್ರಿ. ಬಂದಾಗ ನಿಮಗೆ ನಟನೆಗೆ ಕೆಲವು ಅವಕಾಶಗಳು ಶುರು ಆದವಲ್ಲ.
ಹೌದು,
ಶುರುವಿನಲ್ಲಿ ಏನು ನೀವು ಯಾವ ಪಾತ್ರಕ್ಕಾಗಿ ನೀವು ಬಂದ್ರಿ ನೆನಪಿದೆಯಾ, ಅಥವಾ ಯಾವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ?
ತುಂಬ ನನಗೆ ಅಚ್ಚಳಿಯದೆ ನೆನಪಿದೆ.
ಹಾಂ
ಯಾಕೆಂತಂದರೆ ಆ ನಾಟಕದ ರಚನೆಕಾರರು ಅದಾದ ನಂತರ ನನ್ನನ್ನು ತುಂಬ ಪ್ರೀತಿಯಿಂದ ತಮ್ಮ ಶಿಷ್ಯನನ್ನಾಗಿ ಸ್ವೀಕಾರ ಮಾಡಿ ನನ್ನನ್ನು ರಂಗಭೂಮಿನಲ್ಲಿ ತುಂಬ ಒಳ್ಳೊಳ್ಳೆ ಅವಕಾಶಗಳನ್ನ ಕೊಟ್ಟು ಬಳಸ್ಕೊಂಡ್ರು.
ಹಾಂ ಹಾಂ ಓ ಹೋ ಹೋ ಹೋ.
ಅವರ ಹೆಸರು ಪರ್ವತವಾಣಿ ಅಂತ.
ಹೋ ಹ್ಞೂ
ನಮ್ಮ ನಾಟಕ ರಂಗದಲ್ಲಿ ಪರ್ವತವಾಣಿಯವರ ಹೆಸರನ್ನು ಕೇಳದೇ ಇರೋರೇ ಇಲ್ಲ ಅಂತ ಹೇಳಿದ್ರು ಅತಿಶಯೋಕ್ತಿ ಏನಲ್ಲ.
ಹೌದು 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 ಹೌದು.
ಯಾಕೆಂತಂದರೆ ಕೈಲಾಸಂ ಪರಂಪರೆಯ ನಂತರ ಯಾರಾದರೂ ಕನ್ನಡ ರಂಗಭೂಮಿಗೆ ಕೃತಿಗಳ ಮೂಲಕ, ಅಭಿನಯದ ಮೂಲಕ ಮತ್ತು ನಿರ್ದೇಶನದ ಮೂಲಕ ಒಂದು ಸ್ಥಾಪಿತವಾದಂತಹ ಒಂದು ಕಾರ್ಯನ ಮಾಡಿದ್ದಾರೆ ಅಂತಂದರೆ ಪರ್ವತವಾಣಿ ಅವರು ಮೊದಲಿಗರು.
ಹ್ಞೂ ಹ್ಞೂ ನಿಜ ನಿಜ ನಿಜ.
ಅವರ ಮುಕುತಿ ಮೂಗುತಿ ಅನ್ನುವಂಥ ಒಂದು ನಾಟಕ, ಅದು ಪುರಂದರದಾಸರನ್ನು ಕುರಿತಾದ ಒಂದು ಅರವತ್ತು ನಿಮಿಷಗಳ ರಂಗನಾಟಕ.
ಹ್ಮ್. ಹ್ಮ್ ಹ್ಮ್.
ಅದನ್ನು ಬಾನುಲಿಗೆ ಅದನ್ನು ಅಡಾಪ್ಟ್ ಮಾಡಿದ್ರು ಆವಾಗ ವಸಂತ ಕವಲಿ ಅಂತ ಹೇಳಿ.
ಹ್ಮ್. ಹ್ಮ್ ಹ್ಮ್.
ಅವರು ತುಂಬ ಪ್ರಸಿದ್ಧರಾದಂಥ ರಂಗ ನಿರ್ದೇಶಕರು ನಮ್ಮ ಬಾನುಲಿನಲ್ಲಿ.
ಹೌದೌದು. ಹ್ಮ್ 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 ಹ್ಮ್.
ಸೊ ಅವರು ಈ ನಾಟಕವನ್ನು ಕೈಗೆತ್ಕೊಂಡಾಗ ನಂದು ಮೊದಲನೇ ಪ್ರವೇಶ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ.
ಹಾಂ. ಓಹ್!
ಅದರಲ್ಲಿ ಚತುರ್ಮುಖ ಅಂತ ಒಂದು ಪಾತ್ರ ಬರುತ್ತೆ.
ಹಾಂ ಹಾಂ ಹಾಂ.
ಆ ಚತುರ್ಮುಖ ಅಂತಂದರೆ ಬ್ರಹ್ಮನೇ ಚತುರ್ಮುಖನಾಗಿ ಒಬ್ಬ ಬ್ರಾಹ್ಮಣನ ಮಗನಾಗಿ ಬರ್ತಾನೆ.
ಹ್ಮ್. ಹ್ಮ್ ಹ್ಮ್.
ಅದರಲ್ಲಿ ಇಡೀ ನಾಟಕದಲ್ಲಿದ್ದಿದ್ದು ನಂದು ಒಂದೇ ಒಂದು ಮಾತು.
ಹಾಗೆ.
ಆ ಒಂದು ಮಾತಿಗೆ ಅವತ್ತು ನನಗೆ ಸಿಕ್ಕ ಸಂಭಾವನೆ ಹದಿನೈದು ರೂಪಾಯಿ ಅಂತ ಕೇಳ್ತಾನೆ ಆ ಮಗ.
ಹಾಂ. ವಾವ್! ವಾವ್! ಹಾಂ, ನೋಡಿ.
ಅಪ್ಪ ಬಂದು ಮಗನಿಗೆ ನಾನೇನೋ ಉಪನಯನ ಮಾಡಬೇಕು, ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳಿ ಈ ಪುರಂದರದಾಸರ ಪೂರ್ವಾಶ್ರಮದಲ್ಲಿರ್ತಾರೆ ಶ್ರೀ ಸೀನಪ್ಪ ನಾಯಕ ಅಂತ, ಅವ್ರನ್ನ ಬೇಡ್ಕೋತಾರೆ, ಮಗನಿಗೆ ಉಪನಯನ ಮಾಡಬೇಕು, ನಾನು ದಿಕ್ಕಿಲ್ಲದವನಾಗಿದ್ದೇನೆ, ಸ್ವಲ್ಪ ನನಗೆ ಹಣ ಬೇಕು ಅಂತಂದಾಗ, ಸ್ವಲ್ಪ ಇರು, ನಿನ್ನ ಈ ಅನಿಷ್ಟವಾದ ಮುಖನ ನೋಡಿದ್ರೆ ನನಗೆ ವ್ಯಾಪಾರ ಹಾಳಾಗುತ್ತೆ ಅಂತ ಹೇಳಿ ಆತ ಸ್ವಲ್ಪ ನೇಪಥ್ಯಕ್ಕೆ ಹೋಗ್ತಾನೆ.
ಹಾಂ. ಹಾಂ. ಹಾಂ ಹಾಂ. ಅಷ್ಟೇ. ಹಾಂ. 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 ಹ್ಮ್. ಹ್ಮ್.
ಆವಾಗ ಈ ಮಗನ ಪಾತ್ರದಲ್ಲಿರೋ ಪುಟ್ಟ ಮಗ ಕೇಳ್ತಾನೆ ಅಪ್ಪನ್ನ, ಅದು ಪೌರಾಣಿಕದ ಪಾತ್ರ ಆಗಿರೋದ್ರಿಂದ ಚತುರ್ಮುಖ ಅಂದರೆ ಬ್ರಹ್ಮ ಅಲ್ವಾ, ಅವನು ತಂದೆಯೇ ಇದೆಂಥ ನಾಟಕ ಅಂತ ಕೇಳ್ತಾನೆ.
ಹ್ಮ್. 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 ಹಾಂ.
ನನಗೆ ಅದನ್ನು ಡೈರೆಕ್ಟ್ ಮಾಡಿದವರು ವಸಂತ ಕವಲಿಯವರು.
ಹಾಂ ಹಾಂ.
ಒಂದೇ ಒಂದು ವಾಕ್ಯ, ಆ ವಾಕ್ಯ ಅಂದ ತಕ್ಷಣ ಹೇಳ್ಬಿಟ್ಟೆ, ತುಂಬ ಖುಷಿ ಆಯಿತು.
ವಾವ್!
ಏಯ್ ಚೆನ್ನಾಗಿ ಹೇಳ್ತಾನಲ್ರಿ ಇವನು, ಎಷ್ಟು ಚೆನ್ನಾಗಿ ಮಾತಾಡ್ದೆ ನಾನು ಹೇಳಿದ ತಕ್ಷಣ ಅಂತ ಬಹಳ ಖುಷಿಪಟ್ಟರು.
<laughs> ಆ. ಸಾರ್ಥಕವಾಯಿತು ನಾಟಕ, ಬಾಲ ಕಲಾವಿದನಾಗಿ ತಗೊಂಡಿದ್ದು ಸಾರ್ಥಕ ಆಯಿತು ಅಂತಂದ್ರು.
ಅಲ್ಲಿ ಅಲ್ಲಿಂದ ಪ್ರವೇಶ ನಂದು ಪ್ರಾರಂಭ ಆಗಿ ಇವತ್ತಿಗೆ ಐವತ್ತೊಂದನೇ ವರ್ಷದಲ್ಲಿ ಇದ್ದೀನಿ ನಾನು ಆಕಾಶವಾಣಿನಲ್ಲಿ.
ನಾಟಕ ಕ್ಷೇತ್ರದಲ್ಲಿ, ಆ, ರಂಗಭೂಮಿ ಕ್ಷೇತ್ರದಲ್ಲಿ ಮತ್ತು akashavani ನಾಟಕ ಒಂದು ವಿಭಾಗದಲ್ಲಿ ಸಾಕಷ್ಟು ಬಾರಿ ನೀವು ಬಂದು ಬಂದು ಅನೇಕ ನಾಟಕಗಳಲ್ಲಿ ಭಾಗವಹಿಸಿದ್ದೀರಿ.
ಸುಮಾರು ಅನೇಕ ಅನೇಕ ನಾಟಕಗಳು.
ಅಂದರೆ ಈಗ ಹಿರಿಯರಾಗಿ ತಾವು ಮೊದಲಿನಿಂದನೂ ಏನೇನು ಬದಲಾವಣೆಗಳಾಯಿತು ಎಲ್ಲವನ್ನೂ ಕಂಡುಕೊಂಡಿದ್ದೀರಿ.
ಹೌದು
ಈಗ ಬದಲಾವಣೆ ಜೊತೆ ಜೊತೆಗೆ ನಾವು ಕೂಡ ಸಾಗ್ತಾ ಇದ್ದೀವಿ. ಆದರೆ akashavani ಸಂಸ್ಥೆ ಅಂದಿನಿಂದ ಇಂದಿನವರೆಗೂ ಹಾಗೇನೇ ಇದೆ.
ಹೌದು ಹೌದು.
ಆ ನಾಟಕ ಒಂದು ಪ್ರಸಾರದ ಅವಧಿಯನ್ನು ಕೂಡ ಅಷ್ಟೇ, ಅರ್ಧ ತಾಸು ಅಂದರೆ ಅರ್ಧ ತಾಸು ಇರುತ್ತೆ, ಒಂದು ಗಂಟೆ ಅಂದರೆ ಒಂದು ಗಂಟೆ ಇರುತ್ತೆ.
ಅವಧಿ ಒಂದು, ಜೊತೆಗೆ ತಾವು ಹೇಳಿದ ಹಾಗೆ ಈ ಬದಲಾಗ್ತಿರೋ ಕಾಲಮಾನಕ್ಕೆ ತಕ್ಕಂಗೆ ಈ ಸ್ಕ್ರಿಪ್ಟ್ಗಳಂತೇನು ಹೇಳ್ತೀವಿ, ಕಥಾವಸ್ತುಗಳು ಮತ್ತು ಅದನ್ನು ನಾವು ಪ್ರೆಸೆಂಟ್ ಮಾಡುವಂತಹ ಆ ತಂತ್ರಗಾರಿಕೆ ಅದೆಲ್ಲ ಇವತ್ತಿಗೆ ಬಹಳಷ್ಟು ಬದಲಾವಣೆ ಆಗಿದೆ.
ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ಆದರೆ ಮುಂಚೆ ನಾನು ಚಿಕ್ಕವನಾಗಿದ್ದಾಗ ಕೇಳಿದಂತಹ, ಅಂದರೆ ನನಗಿಂತ ಹಿಂದೆ ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ನಡೆದಂತಹ ಅನೇಕ ಅದ್ಭುತವಾದ ಘಟನೆಗಳನ್ನು, ಕೆಲವು ವಿನೋದಕರವಾದ ಘಟನೆಗಳನ್ನ ಕೇಳಿ ಬಹಳ ಖುಷಿಪಟ್ಟಿದ್ದೀನಿ ನಾನು.
ಹ್ಮ್. ಹ್ಮ್. ಘಟನೆಗಳು ನಡೀತಿದ್ದಾವೆ. ಹೌದೌದೌದೌದು. ಧ್ವನಿ ಮುದ್ರಣ ಮಾಡೋ ಸಂದರ್ಭದಲ್ಲಿ ಆಗಿರ್ಬೋದು, ಅಥವಾ ಅದು ನೇರ ಪ್ರಸಾರ ಇರ್ತಿತ್ತು, ಅದಕ್ಕೆ ಎಷ್ಟೆಲ್ಲ ತಯಾರಿ ಬೇಕಿತ್ತು.
ಹೌದು, ಆ ನೇರ ಪ್ರಸಾರದ್ದೇ ಒಂದು ಅದ್ಭುತವಾದಂಥ ಒಂದು ನೆನಪಿದೆ, ಅದನ್ನು ಹಂಚ್ಕೊಳ್ತೀನಿ.
ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ.
ಬಹುಶಃ ಇವತ್ತಿನ ಕಲಾವಿದರಿಗೆ ಕಲೆ ಮತ್ತು ಅದಕ್ಕೆ ನಾವು ತೋರಿಸ್ಬೇಕಾದಂಥ ಬದ್ಧತೆ ಮತ್ತು ಅದನ್ನು ಪೂಜಿಸೋರು, ಆರಾಧಿಸೋರು ಆ ಕಾಲದಲ್ಲಿ ನಮ್ಮ ಕನ್ನಡದ ಪ್ರಸಿದ್ಧ ನಟ ಸಂಪತ್ ಅಂತ ಹೇಳಿ, ಇವತ್ತು ಅವ್ರು ನಮ್ಮ ಜೊತೆ ಇಲ್ಲ.
ಓಕೆ. ಹಾಂ. ಹ್ಮ್. ಹ್ಮ್ ಹ್ಮ್. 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 ಹೌದು. ಹ್ಮ್.
ಚಲುವಯ್ಯಂಗಾರ್ ಅಂತ ಅನ್ನೋದು ಅವರ ಮೂಲ ಹೆಸರು.
ಹ್ಮ್
ಆ ಪುಣ್ಯಾತ್ಮ ಆಕಾಶವಾಣಿನಲ್ಲಿ ತುಂಬ ಒಳ್ಳೊಳ್ಳೆ ಪಾತ್ರಗಳನ್ನು ಮಾಡಿ ಪ್ರಸಿದ್ಧರಾಗಿದ್ದರು.
ಹ್ಮ್.
ಆವಾಗ ತಾವೀಗಲೇ ಜ್ಞಾಪಿಸಿದ ಹಾಗೆ ಲೈವ್ ಬ್ರಾಡ್ಕಾಸ್ಟ್ ಅಂತ.
ಹೌದು. ನೇರ ಪ್ರಸಾರ. ಹ್ಮ್.
ಸೊ ಆವಾಗ ಲೈವ್ ಬ್ರಾಡ್ಕಾಸ್ಟ್ ಅಂದರೆ ಸ್ಕ್ರಿಪ್ಟ್ಗಳನ್ನು ಇಟ್ಕೊಂಡು ಪೂರ್ವಾಭ್ಯಾಸಗಳನ್ನೆಲ್ಲ ತುಂಬ ಅಚ್ಚುಕಟ್ಟಾಗಿ ಮಾಡಿಕೊಂಡು ಹಿನ್ನೆಲೆ ಸಂಗೀತವನ್ನು ಕೂಡ ಒಂದು ಭಾಗದಲ್ಲಿ ಸ್ಟುಡಿಯೋದಲ್ಲಿ ಇಟ್ಕೊಂಡು ನೇರ ನೇರ ಇವಾಗ ನಾನು ಮಾತಾಡ್ತಿದ್ದೀನಿ ಈ ಕ್ಷಣ ಅಂತಂದರೆ ಆ ಕ್ಷಣವೇ ಪ್ರಸಾರ ಆಗಿ ನಮ್ಮ ಶ್ರೋತೃಗಳ ಕಿವಿ ತಲುಪ್ತಾ ಇದ್ದಂಥ ವ್ಯವಸ್ಥೆ ಅದು ಲೈವ್ ಶೋ ಅಂತ.
ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್. ಹೌದು.
ಒಂದು ಪೌರಾಣಿಕ ನಾಟಕದಲ್ಲಿ ನಮ್ಮ ಸಂಪತ್ ಅವ್ರದ್ದು ಒಂದು ತುಂಬ ಪ್ರಮುಖವಾದ ಪಾತ್ರ.
ಹ್ಮ್.
ಸುಮಾರು ಒಂದು ಗಂಟೆಯ ನಾಟಕ ಅಂತಂದರೆ ನನ್ನ ಅಂದಾಜಿನಲ್ಲಿ ಸುಮಾರು ಮೂವತ್ತರಿಂದ ಮೂವತ್ತೈದು ಪುಟಗಳಿರ್ತಿದ್ಬೋದು ಎ ಫೋರ್ ಸೈಜ್ನಲ್ಲಿ.
ಹ್ಮ್. ಓಹ್! ಹೋ ಹೌದು, ಹೌದು.
ಅದನ್ನಿಟ್ಕೊಂಡು ಓದ್ತಾ ಇರಬೇಕಾದ್ರೆ ಅದರ ಭಾವನೆಗಳನ್ನು ತುಂಬಿ ಜೊತೆಯಲ್ಲಿರ್ತಕ್ಕಂಥ ಸಹಕಲಾವಿದರ ಮುಖಭಾವ, ಅವರು ಯಾವ ರೀತಿ ಪ್ರತಿಕ್ರಿಯಿಸ್ತಿದ್ದಾರೆ ಇತ್ಯಾದಿಗಳನ್ನು ನೋಡ್ಕೊಳ್ತಾ ನೋಡ್ಕೊಳ್ತಾನೆ ಪ್ರೆಸೆಂಟ್ ಮಾಡುವಂಥ ಸುಸಂದರ್ಭ.
ಹ್ಮ್. ಹ್ಮ್, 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 ಹ್ಮ್. ಹ್ಮ್.
ಸಂಪತ್ ಅವರು ಆ ಮಾತುಗಳನ್ನು ಹೇಳ್ತಾ ಇರಬೇಕಾದ್ರೆ ಒಂದು ಸಂದರ್ಭದಲ್ಲಿ ಅವರ ಎದುರಾಳಿ ಪಾತ್ರ ಒಂದು ಬರುತ್ತೆ.
ಹ್ಮ್.
ಒಂದು ರೀತಿ ಧಿಕ್ಕರಿಸುವಂತಹ ಒಂದು ಮಾತನ್ನು ಹೇಳಬೇಕಲ್ಲಿ.
ಹ್ಮ್, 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 ಹ್ಮ್.
ಅದಿಷ್ಟೇ ಮಾತು, ನಿನ್ನ ಮಾತನ್ನು ನಾನು ಒಪ್ಪುವುದಿಲ್ಲ ಅಂತ ಏನೋ ಹೇಳಬೇಕು.
ಹ್ಮ್. ಓಕೆ.
ಆ ಪುಣ್ಯಾತ್ಮ ಇಟ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಇವನು ಸಹಕಲಾವಿದ, ನಿನ್ನ ಮಾತನ್ನು ನಾನು ಒಪ್ಪುವುದಿಲ್ಲ ಅಂತ ಮೋಸ್ಟ್ಲಿ ಅವನು ರಂಗಭೂಮಿಯಿಂದ ಬಂದಿರೋನಾಗಿರ್ಬೇಕು.
ಹ್ಮ್, ಹ್ಮ್. ಹ್ಮ್. ಹ್ಮ್.
ಒಪ್ಪುವುದಿಲ್ಲ ಅಂತಂದವನು ಏನು ಮಾಡ್ಬಿಟ್ಟ, ಬಲಗೈನ ಹೀಗೆ ಮೇಲೆತ್ತಿ ಹೀಗೆ ಅಂದ್ಬಿಟ್ಟ.
ಆ.
ಅಂದರೆ ಆಂಗಿಕವಾಗಿ ಕೂಡ ಒಪ್ಪುವುದಿಲ್ಲ ಅಂತ ಕೈ ಹೀಗೆ ಅಂದ್ಬಿಟ್ಟ.
<laughs> ಆ, ಆ.
ಅದೇನಾಗೋಯ್ತು, ಇವ್ರ ಕೈಯಲ್ಲಿ ಇಟ್ಕೊಂಡಿದ್ರಲ್ಲ ಮೂವತ್ತೈದು ಪುಟ, ಅದಕ್ಕೆ ಬಂದು ಹೊಡೆದಿದ್ದೆ ಎಲ್ಲ ಕೆಳಗೆ ಚೆಲ್ಲಾಪಿಲ್ಲಿ ಆಗೋಯ್ತು.
ಹಾ. ಚೆಲ್ಲಾಪಿಲ್ಲಿ ಆಯ್ತು.
ಲೈವ್ ಹೋಗ್ತಾ ಇದೆ.
ಹೌದು.
ಅಂಥ ಸಂದರ್ಭದಲ್ಲಿ ನಮ್ಮ ಸಂಪತ್ತವರಿಗೆ ಎಷ್ಟು ಸಮಯ ಪ್ರಜ್ಞೆ ಅನ್ನೋದಿತ್ತು ಅಂದರೆ, ಸುತ್ತಮುತ್ತಲಿದ್ದವರೆಲ್ಲ ಏನು ಕೆಳಗೆ ಬಿತ್ತು ಅಂತ ಗಾಬರಿ ಆಗ್ತಾ ಇದ್ರೆ, ಕೇವಲ ತಮ್ಮ ಬೆರಳಿನಿಂದಾನೇ ತಮ್ಮ ಬಾಯಿ ಮೇಲೆ ಹೀಗಿಟ್ಟು, ಯಾರು ಚಿಂತೆ ಮಾಡಬೇಡಿ, ನಿಧಾನಕ್ಕೆ ಆರಿಸಿ ಅಂತ ಅವರು ಸೂಚನೆ ಕೊಟ್ಟರು.
ಹ್ಮ್. ಹ್ಮ್, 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 ಹ್ಮ್. ಹ್ಮ್.
ಎಲ್ಲ ತಗೊಳ್ಳಿ ತಗೊಳ್ಳಿ ಅಂತ ಬರೀ ಕಣ್ಣಲ್ಲೇ ಸೂಚನೆ, ಯಾಕಂದರೆ ಬಾಯಲ್ಲಿ ಮಾತಾಡೋ ಹಾಗಿಲ್ಲ.
ಹ್ಮ್, ಕೊಟ್ರು. ಹ್ಮ್, ಹ್ಮ್. ಹ್ಮ್, ಹ್ಮ್. ಏನು ಹೇಳೋಂಗಿಲ್ಲಲ್ಲ, ಪ್ರಸಾರ ಆಗ್ತಾ ಇದೆ.
ತಗೊಳ್ಳಿ ಅಂದರೆ ಪ್ರಸಾರ ಆಗುತ್ತೆ, ಜನ ದಿಗ್ಭ್ರಾಂತರಾಗ್ಬಿಡ್ತಾರೆ.
ಆ ಹೋಗೋದು. ಹ್ಮ್.
ಬರೀ ಕಣ್ಣಲ್ಲೇ ಸೂಚನೆ ಕೊಟ್ಟು ಅವ್ರುಗಳೆಲ್ಲ ಪುಟ ಸಂಖ್ಯೆ ನೋಡ್ಕೊಂಡು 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 ಜೋಡಿಸೋವರೆಗೂ ಇವರದ್ದೇ ಆದಂಥ ಅಭ್ಯಾಸ ಆಗಿತ್ತಲ್ಲ, ಪಾತ್ರ ಗೊತ್ತಿತ್ತಲ್ಲ, ಆ ಸನ್ನಿವೇಶಕ್ಕೆ ತಕ್ಕನಾದಂಥ ಸಂಭಾಷಣೆಯನ್ನು ಹೇಳ್ಕೊಂಡು ಹೇಳ್ಕೊಂಡು ಇವರೇ ಸ್ವಂತವಾಗಿ ಮಾತುಗಳನ್ನು ಆಡ್ತಾ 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 ತಗೊಂಡದೆಲ್ಲ ಜೋಡಿಸಿ ಕೈಗೆ ಬಂದ ಮೇಲೆ ಮತ್ತೆ ಸ್ಕ್ರಿಪ್ಟಲ್ಲಿರೋ ಮಾತನ್ನು ಮುಂದುವರಿಸ್ತಾ ಆ ನೇರ ಪ್ರಸಾರಕ್ಕೆ ಯಾವುದೇ ಅಡ್ಡಿಯಾಗದೇ ಇರುವಂತಹ ಅದ್ಭುತವಾದಂಥ ಒಂದು ಸನ್ನಿವೇಶನ ಸೃಷ್ಟಿ ಮಾಡಿಕೊಂಡ್ರು ಅಂದರೆ ಎಷ್ಟು ಪ್ರಭಾವಶಾಲಿಯಾಗಿದೆ ನೋಡಿ ಮಾಧ್ಯಮ.
ಹ್ಮ್. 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 ಹ್ಮ್, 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 ಹ್ಮ್. ಮತ್ತೆ ಮುಂದುವರ್ಸಿದ್ರು. ಹ್ಮ್. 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 ಹ್ಮ್, ಹ್ಮ್. ಅಷ್ಟು ಆ ಒಂದು ಪ್ರತಿಭೆ ಅದು ಬೇಕು.
ಒಬ್ಬ ನಟ ರಂಗಕ್ಕೆ ಬಂದು ತನ್ನ ಪಾತ್ರ ನಿರ್ವಹಣೆ ಮಾಡುವಾಗ ತಪ್ಪಾಯಿತು ಅಂದರೆ ತಪ್ಪಾಯಿತು, ಹೋಯಿತು ಅಷ್ಟೇ.
ಹೌದು.
ಅಲ್ಲೇ ಜನಗಳು ಓ ಅಂತಾರೋ, ಕಿರ್ಚ್ತಾರೋ, ಅಥವಾ ತುಂಬ ಉದಾರ ಹೃದಯದವರು ಇವೆಲ್ಲ ಆಗುತ್ತೆ ರೀ ಲೈವ್ ಅಂದಾಗ ಅಂತ ಉದಾರ ಹೃದಯಗಳು ಕ್ಷಮಿಸ್ತಾರೋ, ಬಟ್ ನಿಜ.
ಹ್ಮ್. ಈ ಥರ ನಾಟಕ ಕ್ಷೇತ್ರದಲ್ಲಿ, ನಾಟಕ ರಂಗದಲ್ಲಿ ಆದಂಥ ಅನೇಕ ನೆನಪುಗಳನ್ನು ಅವರು ನೆನಪಿಸ್ತಾರೆ.
ಹೌದು ಹೌದು ಹ್ಞೂ
radio ನಾಟಕಗಳ ಜನಪ್ರಿಯತೆ ಅಷ್ಟಿತ್ತು.
ಹೌದು
ಅಲ್ಲಿ ತುಂಬ ಸೂಕ್ಷ್ಮತೆ ಇರುತ್ತೆ ಮತ್ತು ಅದನ್ನು ನಾವು ನಿಭಾಯಿಸೋದು ಕೂಡ ಗೊತ್ತಿರಬೇಕು.
ನಿಜ.
ಸತತವಾಗಿ ಮಾತಾಡೋದನ್ನು ಕೂಡ ಮಾಡಬೇಕಾಗತ್ತೆ ಅಂತ.
ಹೌದು ಹೌದು ಹೌದು
ಈಗ ದೂರದರ್ಶನ ಬಂದ ಬಳಿಕ akashavani ನಾಟಕಗಳ ಒಂದು ಪ್ರಾಮುಖ್ಯತೆ ಸ್ವಲ್ಪ ಕಮ್ಮಿ ಆಯಿತು. ಆದ್ರೆ ಮೊದಲಿಂದನೇ radio ಕೇಳುವಂಥ ಅಭ್ಯಾಸ ಇಟ್ಕೊಂಡವರು, ಅದು ಒಂದು ಪ್ರವೃತ್ತಿಯನ್ನಾಗಿ ಮಾಡ್ಕೊಂಡವರಿಗೆ ಅದು radio ನಾಟಕಗಳೇ ಬೇಕು ಅಂತಂತ ಹೇಳಿ ಅದಕ್ಕೆ ನಿಂತು ಬಿಡ್ತಾರೆ.
ಹಾಂ, ಎಷ್ಟೋ ಜನಕ್ಕೆ ಬೆಳಗಿನ ಆ ಸುದ್ದಿ ಅಂತಂತ ಪ್ರಾರಂಭ ಆಗದೇ ಇದ್ದರೆ radio ದಲ್ಲಿ ಇವತ್ತು ಯಾಕೋ ಹಗಲು ಸರಿಯಾಗಿ ಆಗಲೇ ಇಲ್ಲ ಅನ್ನುವಂತಹ ಶ್ರೋತೃಗಳ ಕಾಲ ಒಂದಿತ್ತು.
ಹ್ಮ್. <laughs> ಹ್ಮ್. ಹೌದೌದೌದು. ಈಗ ಸರ್, ದೃಶ್ಯ ಮಾಧ್ಯಮ ಅದಕ್ಕೆ ಹೊರತಾಗಿ ಇದು ಧ್ವನಿ ಮಾಧ್ಯಮ.
ಹೌದು,
ಏನಿದ್ರೂ ಧ್ವನಿಯಲ್ಲೇ ಮಾಡಬೇಕು, ಸಂಗೀತದಲ್ಲೇ ಮಾಡ್ಕೋಬೇಕು.
ಒಂದು ಕಂಠವೇ ಇಡೀ ಶರೀರವಾಗುವಂತಹ ಒಂದು ಪ್ರಕ್ರಿಯೆ ಇದು.
ಹ್ಮ್. ಹೌದು. ಹ್ಮ್ ಹ್ಮ್ ಹ್ಮ್. ಈಗ ಈ ಇದಕ್ಕೆ ರಂಗಭೂಮಿನೇ ಇಲ್ಲ.
ನಿಜ.
ಇದರ ಕಲ್ಪನೆ ನಮ್ಮ ಕೇಳುಗ ತನ್ನ ಕಲ್ಪನೆ ಪ್ರಕಾರ ಅವನು ಅವನು ತನ್ನ ನೀವು ಹೇಳಿದಂಥ ನಾಟಕಕ್ಕೆ ಪ್ರತಿಯಾಗಿ ತಾನು ಒಂದು ಬೇರೆ ಕಲ್ಪನೆ ಮಾಡ್ಕೋತಾನೆ.
ಹ್ಞೂ. ಈ ಸಂದರ್ಭದಲ್ಲಿ ಒಂದು ವಿಷಯನ ತಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಹ್ಮ್ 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 ಹ್ಮ್.
ಈ ರಂಗ ನಾಟಕಗಳನ್ನು ನೋಡಬೇಕು ಅಂತಂದರೆ ನಿಮಗೆ ಮುಂದೆ ಒಂದು ರಂಗಸ್ಥಳ ಇದೆ, ಅಲ್ಲಿ ಪ್ರಸಾದನ ಇರುತ್ತೆ, ಆಮೇಲೆ ವೇಷಭೂಷಣಗಳಿರುತ್ತೆ, ಬೆಳಕಿರುತ್ತೆ.
ಬೇಕು. ಹ್ಮ್ ಹ್ಮ್ ಹ್ಮ್
ಇದನ್ನೆಲ್ಲ ನಾವು ಸ್ಥಿತವಾಗಿ ಮಾಡಿಕೊಟ್ಟು ಪ್ರೇಕ್ಷಕರನ್ನ ಕೂಡಿಸಿ, ನೋಡಪ್ಪ ನಾವು ಅಭಿನಯಿಸ್ತಾ ಇದ್ದೀವಿ, ನೀನು ನೋಡು ಅಂತ.
ಹ್ಮ್ ಹ್ಮ್
ಈ ಬಾನುಲಿ ನಾಟಕದ ವಿಶೇಷತೆ ಏನಂದರೆ, ಕೇಳುಗ, ನಾನು ತುಂಬ ಜನದಲ್ಲಿ ನಾನು ಇದನ್ನು ಮಾತಾಡಿ ತಿಳ್ಕೊಂಡಿದ್ದೀನಿ, ರಂಗ ನಾಟಕವನ್ನು ಮನೆಯಲ್ಲಿ ಕೂತು ಲೈಟ್ ಆರಿಸಿ ಕತ್ಲಲ್ಲಿ ಕಣ್ಣು ಮುಚ್ಚಿಕೊಂಡು ತಮ್ಮದೇ ಆದಂಥ ಒಂದು ಚಿತ್ರಣವನ್ನು ಮೂಡಿಸ್ಕೊಳ್ತಾ ಇದ್ರಂತೆ ಬಾನುಲಿಯ ಒಬ್ಬ ಕೇಳುಗ.
ಹ್ಮ್ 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 ಹ್ಮ್.
ಅವನು ಕಣ್ಣು ಮುಚ್ಚಿದಾಗ ಅವನಿಗೆ ಯಾವ ಮನೆ ಸೀಕ್ವೆನ್ಸ್ ಬರುತ್ತೋ ಅದೇ ಅವನ ಕಥೆಯ ಪ್ರಕಾರದ ಒಂದು ಮನೆ.
ಮನೆ ಅದು ಕಲ್ಪನೆಯ ದೃಶ್ಯ.
ಆ ಪಾತ್ರಗಳು ಅವನು ಯಾವ ಪಾತ್ರನ ಕಲ್ಪಿಸ್ಕೋತಾನೋ ಅವನು ಬಹುಶಃ ಯಾವುದೇ ಒಬ್ಬ ನಟನ್ನ ಕಲ್ಪನೆ ಮಾಡ್ಕೋಬೋದು, ಅಥವಾ ತನ್ನ ಅಣ್ಣನ್ನೋ ತಮ್ಮನ್ನೋ ಮಾವನ್ನೋ ಕಲ್ಪನೆ ಮಾಡ್ಕೊಂಡು ಆ ಜಾಗದಲ್ಲಿ ಕೂಡಿಸ್ಕೋಬೋದು.
ಹ್ಮ್. ಅದೇ ಅದೇ ಪಾತ್ರ. ಹ್ಮ್. ಹೌದು ಹೌದು.
ಆ ಕಲ್ಪನೆಗಳು ಒಬ್ಬೊಬ್ಬ ವ್ಯಕ್ತಿಗೂ ಬದಲಾಗ್ತಿತ್ತು.
ಹಾಂ.
ಅಷ್ಟು ವಿಶಾಲವಾದಂಥ ವ್ಯಾಪ್ತಿಯನ್ನು ಪಡೆದಿರೋದು ಬಾನುಲಿ ನಾಟಕ. ಈ ಕಣ್ಣು ಮುಚ್ಚಿ ಕೇಳುವಂಥ ಪ್ರಕ್ರಿಯೆ ಅಂದಾಗ ಮಾತ್ರ ನನಗದು ಧ್ಯಾನಕ್ಕೆ ಸಮನಾದಂಥ ಒಂದು ಕ್ರಿಯೆ ಅನಿಸ್ಬಿಡ್ತು.
ಹ್ಮ್. ನಿಜ.
ಅಷ್ಟು ಚೆನ್ನಾಗಿ ನೀವು ಅದರಲ್ಲಿ ಇನ್ವಾಲ್ವ್ ಆಗದೇ ಇದ್ದರೆ ಆ ಕಲೆಯನ್ನು ಆರಾಧಿಸೋದು ಅಥವಾ ಅದನ್ನು ಪ್ರೀತಿಸೋದಾದರೂ ಹೇಗೆ ಅಂತನೋ ಪ್ರಶ್ನೆ ನಂದು.
ಹ್ಮ್. ನಿಜ ನಿಜ.
ಆದರೆ ಇವತ್ತಿನ ದಿವಸ ಬೇಕಾದಷ್ಟು ನಿಮ್ಮನ್ನು ಏಡ್ ಮಾಡುತ್ತೆ, ನಿಮ್ಮನ್ನು ಕರ್ಕೊಂಬಂದು ನಿಮಗೆ ಸವಲತ್ತುಗಳನ್ನ ಕೊಟ್ಟು.
ಹ್ಮ್ ಹ್ಮ್
ಇವತ್ತಿನ ದಿವಸ ನೋಡಿದ್ದೀರಲ್ಲ, ಅನೇಕ ಹೊಸ ಹೊಸ ತಂತ್ರಜ್ಞಾನಗಳು ಸಿನಿಮಾದಲ್ಲೆಲ್ಲ ಬಂದ ಮೇಲಿಂದ ನೀವು ಕೂತಿದ್ರೆ ನಿಮಗೆ ಒಂದು ಸೆಂಟ್ ವಾಸನೆ ಬರುವಂಥದ್ದು, ನೀರು ನಿಮ್ಮ ಮೇಲೆ ಚೆಲ್ಲಿದಂತಹ ಭಾಸ ಆಗುವಂಥದ್ದು ಎಲ್ಲ ಅವರೇ ಪ್ರಿಪೇರ್ ಮಾಡಿಕೊಡ್ತಾರೆ.
ಹ್ಮ್ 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 ಹ್ಮ್. ಮಾಡ್ತಾರೆ ಬೇಕಾದ್ರೆ.
ಬಾನುಲಿ ನಾಟಕ ಹಾಗಲ್ಲ, ಕೇಳುಗನೇ ಪ್ರಭು.
ಹೌದೌದು. ಪ್ರಕಾಶ್ ಅವರೇ, ಈಗ ಹಳ್ಳಿ ಗ್ರಾಮೀಣ ಭಾಗದ ಜನ ಸಾಮಾನ್ಯ ನಾಟಕಗಳನ್ನು ರಾತ್ರಿ ಊಟ ಆದಮೇಲೆ ಹೊರಗಡೆ ಹಾಸಿಗೆ ಹಾಸ್ಕೊಂಡು ಬೈಲಲ್ಲಿ ಅಲ್ಲಿ ಮಲಗಿರ್ತಾರೆ ಮನೆ ಮುಂದೆ.
ಹ್ಞೂ, ಹೌದು, ಹಾಂ, ಹೌದು, ನಿಜ, ಹೌದು,
ಆ ಟೈಮಲ್ಲಿ ಪಕ್ಕದಲ್ಲಿ radio ಇಟ್ಕೊಂಡು radio ಕೇಳೋಕೆ ಶುರು ಮಾಡ್ತಾರೆ.
ನಿಜ,
ಆವಾಗ ಅವರಿಗೆ ನೀವು ಹೇಳಿದಂಗೆ ಈಗ ಕತ್ಲ ಅಂತ ಅನ್ನೋದು ಅದು ಸಹಜ ಕತ್ಲ, ಅಲ್ಲಿ ಮುಗೀತು.
ಹೌದು, ಹೌದು, ನಿಜ.
ಆ ದೀಪ ಹಚ್ಚಿ ಇರೋರು ಅವರೆಲ್ಲ ಹೊರಗಡೆ ಮಲಗಿದಾಗ ಕತ್ತಲೆ ಇರುತ್ತೆ. ಆ ಟೈಮಲ್ಲಿ ಕತ್ತಲಲ್ಲಿನೇ ಈ ನಾಟಕದ ಒಂದು ಸಂಗೀತ ಬರುತ್ತೆ.
ಹ್ಮ್ ಹ್ಮ್
ಎಲ್ಲೋ ಒಂದು ಕಡೆ ನದಿ ತೊರೆಯಲ್ಲಿ ಒಬ್ಬ ನಾಯಕ ಇರ್ತಾನೆ, ಅಲ್ಲಿ ಏನೋ ಮಾತಾಡ್ತಾನೆ, ಅದನ್ನು ಆ ಜುಳು ಜುಳು ನಾದ ಎಲ್ಲವನ್ನೂ ಕೂಡ ಸೃಷ್ಟಿ ಮಾಡ್ತಾರೆ.
ಹೌದು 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 ಹೌದು,
ಹಾಗಾಗಿ ಅವರು ಅಲ್ಲಿಗೆ ಹೋದಂಗೆ ಅವ್ರಿಗೆ ಅನುಭವ ಆಗ್ಬಿಡುತ್ತೆ.
ಖಂಡಿತ.
ನೀವು ಹೇಳ್ದಂಗೆ ಎಲ್ಲ ಕಲ್ಪನೆ ಮಾಡ್ತಾರೆ. ಆ ಹಳ್ಳ ಅಂತ ಅನ್ನೋದು, ಆ ನದಿ ಅಂತ ಅನ್ನೋದು ತಮ್ಮ ಊರಿನ ಹತ್ತಿರದ ನದಿ ಆಗ್ಬಿಡುತ್ತೆ.
ಹೌದು, ಆಗ್ಬಿಡುತ್ತೆ.
ಹ್ಮ್
ಆ ಧ್ವನಿ ಕೂಡ ಅಷ್ಟೇನೆ, ಇಲ್ದೇ ಇರೋ ಧ್ವನಿನ ಕಲ್ಪನೆ ಮಾಡ್ಕೊಂಡು ಅಯ್ಯೋ ನಮ್ಮೂರಿನ ನದಿ ಈ ಥರ ಇದ್ದಿದ್ರೆ ಎಷ್ಟು ಚೆನ್ನಾಗಿದ್ದಿರೋದು ಅನ್ನುವಂಥ ಭಾವನೆಗಳೆಲ್ಲ ಬರೋ ಸಹಜ ಅದು.
ಹ್ಮ್ ಹ್ಮ್ ಹೌದೌದೌದು ಹೌದೌದು ಸರ್. ಅಲ್ಲಿ ಈಗ ಸಂಭಾಷಣೆನೇ ತುಂಬ ಪ್ರಮುಖ ಆಗುತ್ತೆ. ಅಲ್ಲಿ ನಾವು ಸೃಷ್ಟಿ ಮಾಡುವಂಥ ಸಂಗೀತ, ಆಕಾಶವಾಣಿಯ ಸಂಗೀತ ಅಂದರೆ ಈಗ ನಾಟಕಕ್ಕಾಗಿ ಪೂರ್ವ ತಯಾರಿ ಕೆಲವೊಂದು ಸಂಗೀತಗಳನ್ನು ಮೊದಲೇ ರೆಡಿ ಮಾಡಿಟ್ಟಿರ್ತಾರೆ. ಯಾಕಂದರೆ ಪ್ರತಿಯೊಂದನ್ನು ಕೂಡ ಆಯಾ ಸಂದರ್ಭಗಳಲ್ಲಿ ಹೋಗಿ ಧ್ವನಿ ಮುದ್ರಣ ಮಾಡ್ಕೊಂಡು ಬಂದು ಇದಕ್ಕೆ ಸೇರ್ಸೋಕ್ಕಾಗಲ್ಲ.
ನಿಜ ನಿಜ. ತುಂಬ ಎಫೆಕ್ಟಿವ್ ಆದಂಥ ಒಂದು ಟೂಲ್ ಅದು ರಂಗನಾಟಕಗಳಿಗೆ.
ಹೌದೌದು. ಹ್ಞೂ
ನಿಮಗೆ ಬಹುಶಃ ಒಬ್ಬ ನಟನ ಅಥವಾ ನಟಿಯ ಅಭಿನಯ ತುಂಬ ಪ್ರಧಾನವಾಗಿ ಕಂಡ್ರೆ ಹಿನ್ನೆಲೆ ಸಂಗೀತ ಅಲ್ಪ ಸ್ವಲ್ಪ ಕೊರತೆ ಇದ್ರೂ ನಡೆದೋಗುತ್ತೆ.
ಹ್ಞೂ ಹ್ಞೂ
ಬಾನುಲಿನಲ್ಲಿ ನಿಮ್ಗೆ ಹಾಗಕ್ಕೆ ಸಾಧ್ಯವೇ ಇಲ್ಲ.
ಸಂಗೀತ ಮತ್ತು ಮಾತು ಎರಡೂ ಸರಿ ಸರಿಯಾಗಿ ಬರಬೇಕು.
ಎಲ್ಲಿ ನಿಮಗೆ ಸಂಭಾಷಣೆಯ ಒಂದು ತುಣುಕು ಎರಡು ಸೆಕೆಂಡ್ಗಳ ಕಾಲಾವಕಾಶ ಕೊಡುತ್ತೋ ಆ ಎರಡು ಸೆಕೆಂಡ್ಗಳಲ್ಲಿ ಮೌನಾನೂ ಅಷ್ಟೇ ಅರ್ಥವನ್ನು ಕೊಡುತ್ತೆ.
ಹ್ಞೂ ಹೌದು ಹೌದು.
ಹಿನ್ನೆಲೆ ಸಂಗೀತ ಬಳಸಿದ್ರೆ ಆ ಹಿನ್ನೆಲೆ ಸಂಗೀತವೂ ಅಷ್ಟೇ ಅರ್ಥವನ್ನು ಕೊಡುತ್ತೆ ಅನ್ನೋದು ನಾವಿಲ್ಲಿ ಗಮನಿಸಬೇಕು.
ಕೊಡತ್ತೆ ಕೊಡತ್ತೆ. ಕೆಲವೊಂದನ್ನು ನಾವು ಸಂಭಾಷಣೆಯಿಂದ ಹೇಳಬೇಕಾಗತ್ತೆ.
ಹೌದು,
ನೋಡಪ್ಪ, ನೀನು ಬಂದಾಗ ಅಲ್ಲಿ ನೋಡು ಮರ ಅಲುಗಾಡ್ತಾ ಇದೆ, ತೂಗ್ತಾ ಇದೆ ಅಂತೆಲ್ಲವನ್ನು ಕೂಡ ಹೇಳಬೇಕಾಗತ್ತೆ.
ಆ ಫೀಲ್ ಮಾಡಬೇಕು.
ಹೇಳಿ ಕೂಡ ಹೇಳಬೇಕಾಗತ್ತೆ, ಫೀಲ್ ತರಬೇಕು.
ಫೀಲ್ ಮಾಡ್ದೇನೆ ನಾವು ಕೇಳುಗನ ತಲುಪಕ್ಕೆ ಸಾಧ್ಯನೇ ಇಲ್ಲ.
ಹೌದೌದು. ಹ್ಞೂ ಹ್ಞೂ ಹ್ಞೂ
ಅದು ನಟನಲ್ಲಿರತಕ್ಕಂಥ ತಾಕತ್ತು ಬಾನುಲಿನಲ್ಲಿ.
ಹೌದು ಹೌದು ಹೌದು.
ಆಹಾ ಅಂದರೆ ನನ್ನ ಧ್ವನಿ ಒಬ್ಬ ನಟನಾಗಿ ಬಾನುಲಿಲಿ ಹೊರಟ ತಕ್ಷಣ ಆ ಒಂದು ಉದ್ಗಾರವನ್ನು ಕೇಳುಗ ಅನುಭವಿಸ್ಬೇಕು.
ಹಾಂ ಹೌದು. ಹ್ಞೂ
ಆಗಲೇ ಬಾನುಲಿ ನಾಟಕ ಅದ್ಭುತವಾಗಿ ಮೂಡಿ ಬರಲಿಕ್ಕೆ ಸಾಧ್ಯ.
ನಿನ್ನ ಕಂಡಾಗ ಸಂತೋಷವೇನು.
ಈಗ ಬಾನುಲಿ ನಾಟಕಕ್ಕೆ ಬಂದಾಗ ನೀವು ಬಾಲ ನಟನಾಗಿ ಪ್ರವೇಶ ಆದ್ರಿ.
ಹ್ಮ್ ಹೌದು
ನಂತರ ದಿನಮಾನಗಳಲ್ಲಿ ನೀವು ಆಡಿಷನ್ ಪಾಸ್ ಆಯಿತು, ನಾಟಕಗಳಲ್ಲಿ ಭಾಗವಹಿಸಲಿಕ್ಕೆ ಶುರು ಮಾಡಿದ್ರಿ.
ಹೌದು ಹೌದು.
ಸೊ ಅಲ್ಲಿಂದ ಶುರುವಾದಂಥ ನಿಮ್ಮ ಪಯಣ ನಂತರ ಕಾಲಮಾನಗಳಲ್ಲಿ ಹೇಗೆ ಬದಲಾವಣೆ ಆಯಿತು? ಎಂಥೆಂಥ ನಾಟಕಗಳಲ್ಲಿ ನೀವು ಭಾಗವಹಿಸಲಿಕ್ಕೆ ಶುರು ಮಾಡಿದ್ರಿ? ಅಲ್ಲಿ ಅವಕಾಶಗಳು ಹೇಗೆ ಶುರು ಆದವು ಅಂತ?
ತುಂಬ ಭಾಗ್ಯಶಾಲಿ ವಿಷಯ ವಿಷಯದಲ್ಲಿ ನಾನು ರಂಗಭೂಮಿ ಆಗಲಿ ಅಥವಾ ಬಾನುಲಿ ಆಗಲಿ ವೈವಿಧ್ಯಮಯ ಪಾತ್ರಗಳು, ಸಾಮಾಜಿಕ, ಪೌರಾಣಿಕ, ಚಾರಿತ್ರಿಕ, ಜಾನಪದ, ಹೊಸ ಸಂವೇದನೆಯ ನಾಟಕಗಳು, ಅಸಂಗತ ನಾಟಕಗಳು, ಪ್ರತಿಯೊಂದರಲ್ಲೂ ಸಕಾರಾತ್ಮಕ ಪಾತ್ರ, ನಕಾರಾತ್ಮಕ ಪಾತ್ರಗಳು, ಎಲ್ಲ ರೀತಿಯ ಪಾತ್ರಗಳನ್ನು ಅವಕಾಶ ಮಾಡಿಕೊಟ್ಟಿದ್ದು ಕಲಾ ಸರಸ್ವತಿಯ ಸೌಭಾಗ್ಯ ಅಂತ ಹೇಳಬೇಕು.
ಹ್ಞೂ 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 ಈಗ ನೋಡಿ, ಈಗ ನೆಗೆಟಿವ್ ಪಾಸಿಟಿವ್ ರೋಲ್ಗಳಾಗಿರ್ಬೋದು, ಬೇರೆ ಬೇರೆ ಎಲ್ಲವನ್ನೂ ಕೂಡ ಅನೇಕ ಸವಾಲಿನ ಪಾತ್ರಗಳನ್ನು ತಾವು ನಿಭಾಯಿಸಿದ್ದೀರಿ.
ನಿಜ
ಒಬ್ಬ ಕಲಾವಿದನಾಗಿದ್ದವರು ಎಲ್ಲ ಪಾತ್ರಗಳನ್ನು ಮಾಡಬೇಕಾಗತ್ತೆ.
ನಿಜ.
ಯಾವುದೇ ಪಾತ್ರಕ್ಕೆ ಇಂಥದ್ದು ಇಂಥವ್ರನ್ನೇ ಕರೆಸಿ ಅಂತ ಅನ್ನೋಂಗಿಲ್ಲ.
ಇಲ್ಲ, ಆಯ್ಕೆ ನಮ್ಮದಿರಲ್ಲ.
ಹೌದೌದು.
ಯಾರು ನಿಮಗೆ ಈ ಪಾತ್ರ ಅಂತ ಒಪ್ಪಿಸ್ತಾರೋ, ಎಷ್ಟೋ ಸಾರಿ ಆಗಿದೆ.
ಹ್ಞೂ
ಇವಾಗ ಆ ಪಾತ್ರ ನನಗೋಸ್ಕರ ಇರೋದಿಲ್ಲ. ಆದರೆ ಕೆಲವಾರು ಸಂದರ್ಭದಲ್ಲಿ ಕೆಲವು ನಟರುಗಳು ಪಾಪ ಕಾರಣಾಂತರಗಳಿಂದ ಗೈರಾದಾಗ, ಅಯ್ಯೋ ನಾವಿವತ್ತಿನ ದಿವಸ ರೆಕಾರ್ಡಿಂಗ್ ಇಟ್ಕೊಂಡ್ಬಿಟ್ಟಿದ್ದೀವಿ, ನೀವು ಬಂದ್ಬಿಟ್ಟಿದ್ದೀರಾ, ಅವ್ರು ನೋಡಿ ಬರಬೇಕಾಗಿತ್ತಲ್ಲ, ಸರಿ ಈ ಪಾತ್ರ ನೀವೇ ಮಾಡಿಬಿಡಿ ಅಂತ ಅಂತ ಆ ಒಳ್ಳೊಳ್ಳೆ ಅವಕಾಶಗಳು ಕೂಡ ಸಿಕ್ಕಂಥ ಒಂದು ಸೌಭಾಗ್ಯ ನಂದು.
ಹಾಂ ಹಾಂ ನೀವು ಬನ್ನಿ, ನೀವೇ ಮಾಡಿಬಿಡಿ, ಅದನ್ನು ಬೇಕಾದ್ರೆ ಇನ್ನೊಬ್ರಿಗೆ ಹೇಳ್ಕೊಟ್ರಾಯ್ತು ಅಂತ. ಹಾಂ, ಹಾಂ. ಹ್ಮ್. ಸರ್, ಈಗ ಪಾತ್ರಕ್ಕಾಗಿ, ಅಭಿನಯಕ್ಕಾಗಿ ಹೇಗೆ ತಯಾರಿ ಮಾಡ್ತಿದ್ರಿ?
ಹ್ಮ್ ಹ್ಮ್
ಇಲ್ಲಿ ಬಂದಾಗ ನಿಮ್ಗೆ ಸ್ಕ್ರಿಪ್ಟು ಮುಂಚಿತವಾಗಿ ಕೆಲವು ಸಲ ಸಿಗುತ್ತೆ, ಸಿಗಲ್ಲ. ಯಾಕಂದರೆ ನೀವು ಇಲ್ಲಿ ನಾಟಕದಲ್ಲಿ ರಿಹರ್ಸಲ್ ಅಂತ ಒಂದು ಸಮಯ ಇರುತ್ತೆ.
ಹೌದು,
ನೋಡ್ತೀರಿ, ಎಲ್ಲರೂ ಜೇ ಒಟ್ಟಿಗೆ ಸೇರ್ಕೊಳ್ತೀರಿ, ಎಲ್ಲರೂ ಕೂಡ ಒಟ್ಟಿಗೆ ಅಭಿನಯಿಸ್ತೀರಿ.
ನಿಜ.
ಆಮೇಲೆ ಫೈನಲ್ ರೆಕಾರ್ಡಿಂಗ್ ಆಗುತ್ತೆ.
ಸ್ಕ್ರಿಪ್ಟ್ ಕೈಗೆ ಬಂದ ಕೂಡಲೇ ನನ್ನ ಪಾತ್ರ ಏನು ಅಂತ ನೋಡೋದು ನಿಜವಾಗ್ಲೂ ಮೊದಲನೇದು. ಯಾಕೆಂತಂದರೆ ಸೆಂಟ್ರಿಕ್ ಆಗಿರುವಂಥ ಪಾತ್ರದ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಸಹಜ ಪ್ರಕ್ರಿಯೆನೇ.
ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಆದರೆ ಸ್ಕ್ರಿಪ್ಟ್ ಪೂರ್ತಿ ಬಂದಾಗ ನಾನು ಯೋಚನೆ ಮಾಡೋ ರೀತಿ, ಈ ಒಂದು ಸ್ಕ್ರಿಪ್ಟ್ನಲ್ಲಿ ಕೇವಲ ನನ್ನ ಪಾತ್ರ ಅಲ್ಲ, ಇಡೀ ಸ್ಕ್ರಿಪ್ಟ್ ಜನಕ್ಕೆ ತಲುಪಲಿಕ್ಕೆ ಯಾವ ಮಾನದಂಡಗಳನ್ನು ರಚನಕಾರ ಇಲ್ಲಿ ಬಳಸ್ಕೊಂಡಿದ್ದಾನೆ, ಇದು ಕಂಪ್ಲೀಟ್ ಆಗಿ ವಿತ್ ಕ್ಲೈಮ್ಯಾಕ್ಸ್ ಮತ್ತು ಒಂದು ಸಂದೇಶ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅಂತ ಅನ್ನೋದ್ರ ಮೊದಲ ಒಂದು ಸೂಕ್ಷ್ಮ ಚಿತ್ರಣ ಬೇಕಾಗ್ತಿತ್ತು.
ಹ್ಮ್, ಹ್ಮ್, ಹ್ಮ್. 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 ಹ್ಮ್, ಹ್ಮ್, ಹ್ಮ್. ಹಾ.
ಅದ್ರ ಕಡೆಗೆ ನಾನು ಮೊದಲು ಗಮನ ಕೊಟ್ಬಿಡ್ತಾ ಇದ್ದೆ. ಹಾಗಾಗಿ ಸ್ಕ್ರಿಪ್ಟ್ ಕೈಗೆ ಬಂದ ಕೂಡಲೇ ಮಾಡೋ ಮೊದಲನೇ ಕೆಲಸ ಏನಂದರೆ, ಒಂದು ಹತ್ತು ನಿಮಿಷ ಟೈಮ್ ಕೊಡಿ, ಸ್ವಲ್ಪ ನೋಡ್ಬಿಡ್ತೀನಿ ಮೊದಲಿಂದ ಏನಿದೆ ಅಂತ ಹೇಳಿ ಅಂತ. ಈ ಒಂದು ಪೂರ್ಣ ಚಿತ್ರಣ ಅಂತ ಅನ್ನೋದು ನಮಗೆ ಸಿಕ್ಕಾಗ ನ್ಯಾಯ ಸಲ್ಲಿಸೋಕ್ಕೆ ಸಾಧ್ಯ ಆಗೋದಷ್ಟೇ ಅಲ್ಲ, ನಮ್ಮ ಪಾತ್ರವನ್ನು ಇನ್ನೂ ಉತ್ತಮಪಡಿಸಲಿಕ್ಕೆ ಏನೇನೆಲ್ಲ ಅಂಶಗಳನ್ನು ರೆಕ್ಕೆ ಪುಕ್ಕ ಅಂತ ಹೇಳ್ತಾರೆ ಅದಕ್ಕೆ, ಅದನ್ನೆಲ್ಲ ಬಳಸ್ಕೊಳ್ಳುವಂಥ ಅದ್ಭುತವಾದ ಅವಕಾಶ. ರಚನೆಕಾರರಲ್ಲಿ ಎಲ್ಲರೂ ನಟರೇ ಆಗಿರೋದಿಲ್ಲ, ಅವರು ಕೇವಲ ರಚನೆಕಾರರು ಮಾತ್ರ ಆಗಿರ್ತಾರೆ.
ಹ್ಮ್. ಆಗಿರಲ್ಲ. ಹ್ಮ್. ಹ್ಮ್.
ನಟರ ಅಥವಾ ಅವ್ರು ಎದುರಿಸಬೇಕಾದಂಥ ಕೆಲವು ಸೂಕ್ಷ್ಮತೆಗಳು ಪಾಪ ಅವ್ರು ಗೊತ್ತಿಲ್ಲದೆ ಇರಲಿಕ್ಕೆ ಸಾಧ್ಯ ಇದೆ.
ಹ್ಮ್, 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 ಹ್ಮ್.
ಅದನ್ನು ನಾವು ಬ್ಲೇಮ್ ಮಾಡ್ತಿಲ್ಲ ಯಾರ ಮೇಲೂ. ಆದರೆ ಅದು ರಂಗಭೂಮಿ ಮೇಲಾಯಿತು ಅಂತಂದರೆ ಪ್ರೇಕ್ಷಕನಿಗೆ ಏನು ಬೇಕು ಅನ್ನೋದರ ಒಂದು ಕಲ್ಪನೆಯನ್ನು ಇಟ್ಕೊಂಡು ಅದ್ರ ಮೇಲೆ ಕೆಲಸ ಮಾಡಬೇಕಾದ್ ಕೂಡ ಒಬ್ಬ ನಟನ ಜವಾಬ್ದಾರಿ ಆಗಿರುತ್ತೆ.
ಹೌದೌದು.
ಮತ್ತು ಟೀಮ್ ಲೀಡರ್ಸ್ ಅಂತ ನಮ್ಮಲ್ಲಿ ಡೈರೆಕ್ಟರ್ಸ್ ಅಂತ ಇದ್ದೇ ಇರ್ತಾರೆ, ಅವ್ರ ಸಹಕಾರನೂ ತಗೊಳ್ತಾ ಆ ಕೆಲಸವನ್ನು ಮಾಡಲಿಕ್ಕೆ ಅನುಕೂಲ.
ಹೌದೌದು. ಹ್ಮ್. ಈಗ ಕೆಲವು ನಿರ್ದೇಶಕರು ನೋಡಿ, ನಾನು ಏನು ಹೇಳ್ತೀನಿ ಅಷ್ಟೇ ಮಾಡಿ ಅಂತ ಒಂದು ಹೇಳಿದರೆ, ಅದನ್ನು ಬದಲಾವಣೆ ಮಾಡ್ತಾ ಮಾಡ್ತಾ ಸಂದರ್ಭಾನುಸಾರ ಇದು ಹೇಳಿದ್ದು ನೀವು ಈ ವಿಷಯವನ್ನು ಸೇರಿಸ್ಬೇಕು ಅಂತ ಹೇಳಿದ್ದು ತುಂಬ ಒಳ್ಳೆಯ ಸಲಹೆ ಅಂಥೇಳಿ ಅದನ್ನು ಸೇರಿಸ್ಕೊಂಡು ಮುಂದುವರಿತಾರೆ.
ಹಾಂ ಹಾಂ ಖಂಡಿತ. ಈ ಎರಡನೇ ಕ್ಯಾಟಗರಿಯವರು ಅವರ ಮನೋಧರ್ಮಗಳು ಇತ್ತೀಚಿನ ದಿವಸಗಳಲ್ಲಿ, ಇತ್ತೀಚಿನ ವರ್ಷಗಳಲ್ಲಿ ತಪ್ಪಾಗಲ್ಲ, ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ಈಚೆಗೆ ಈ ಥರದ ಒಂದು ಭಾವನೆಗಳು ನಮ್ಮ ನಿರ್ಮಾಪಕರಲ್ಲಿ ಕಂಡು ಬಂದಿರೋದು ತುಂಬ ಅದ್ಭುತವಾದಂಥ ಒಂದು ಬದಲಾವಣೆ.
ಹೌದು. ಹಾಂ, ಹಾಂ. ಹ್ಮ್. ಹ್ಮ್.
ಯಮುನಾಮೂರ್ತಿ ಅಂತ ಹೇಳ್ಬಿಟ್ಟು ನಮ್ಮ akashavani ಧಾರವಾಡದಲ್ಲಂತೂ ಮನೆ ಮಾತು ಮೇಡಮು.
ಹ್ಮ್, ಹ್ಮ್. ಹೌದು, ಹೌದು, ಹೌದು.
ಅವರು ಯಾಮಿನಿ ಕ್ರಿಯೇಷನ್ಸ್ ಅಂತ ಸಂಸ್ಥೆನ ಸ್ಥಾಪನೆ ಮಾಡಿದ್ರು. ಸ್ಥಾಪನೆ ಮಾಡಿದ ನಂತರ ಕೆಲವು ಟೆಲಿಚಿತ್ರಗಳು, ಅವಾಗ ಚಂದನದ ವಾಹಿನಿ ಇತ್ತು, ನಾವೆಲ್ಲ ಒಟ್ಟಿಗೆ ಸೇರಿ ಈ ಥರದ ಕೆಲವು ಕಾರ್ಯಕ್ರಮಗಳನ್ನು ಮಾಡ್ಲಿಕ್ಕೆ ಮುಂಚೆನೆ ಆಕಾಶವಾಣಿನಲ್ಲಿ ಎಷ್ಟು ಬೆನ್ನು ತಟ್ಟಿ ಪ್ರೋತ್ಸಾಹ ಕೊಟ್ಟರು ಅಂದರೆ, ಏನಾದರೂ ಮಾತು ಅನ್ನಿಸ್ದಾಗ, ಮೊದಲೆಲ್ಲ ಆ ಸ್ವಾತಂತ್ರ್ಯ ಇರಲಿಲ್ಲ, ನಾವೇನಾದರೂ ಮಾತಾಡ್ಲಿಕ್ಕೆ ಹೋದಾಗ ನಟನಾಗಿ ನಿನ್ನ ಕೆಲಸ ಜವಾಬ್ದಾರಿ ಇಷ್ಟೋ ಅಷ್ಟನ್ನೇ ನೋಡಬೇಕು, ಅದು ಬಿಟ್ಟು ನೀನು ಮತ್ತೆ ಮುಂದೆ ಮಾತಾಡೋ ಹಾಗಿಲ್ಲ ಅಂತ ಅನ್ನೋದನ್ನು ಬಾಯಿ ಬಿಟ್ಟು ಹೇಳ್ತಿರ್ಲಿಲ್ಲ.
ಹ್ಮ್. ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್. ನೀ ಎಷ್ಟಿದೆ ಅಷ್ಟು ಮಾಡು. ಹೌದು, ಹೌದು. <laughs> ಹೌದೌದು.
ಆದರೆ ಮೇಡಮ್ ಬಂದಮೇಲೆ ಇವತ್ತು ಪ್ರಾತಸ್ಮರಣೀಯರವರು ನಮಗೆ ತಾಯಿ ಸಮಾನನೇ.
ಹ್ಮ್. ಹ್ಮ್. ಹ್ಮ್.
ಎಷ್ಟು ಚೆನ್ನಾಗಿ ಏನಾದರೂ ಒಂದು ಐಡಿಯಾ ಬಂದಾಗ ಅವ್ರ ಜೊತೆ ಶೇರ್ ಮಾಡಿದರೆ ತುಂಬ ಚೆನ್ನಾಗಿದೆ ರೀ, ಹೀಗೆ ಮಾಡಬೇಕು, ಈ ರೀತಿ ಬೆಳೆಸಿ ಅವ್ರು ಹೇಳೋರು.
ಹ್ಮ್ ಹ್ಮ್. ಹ್ಮ್.
ಒಂದು ಪಾತ್ರ ಅಂತಂದಾಗ ಇದು ಹೀಗೇ ಇರಬೇಕು ಅಂತ ಬರೆದವನು ಕೂಡ ಯಾಕೆ ಅನ್ಕೋಬೇಕು, ನಿಮ್ಮ ಮಾತೇ ಯಾಕೆ ಪಾತ್ರದ ಮಾತಾಗಬಾರ್ದು ಅನ್ನೋಷ್ಟ್ರ ಮಟ್ಟಿಗೆ ಸ್ವಾತಂತ್ರ್ಯ ಕೊಡ್ತಿದ್ರು ಮೇಡಮ್ಮು.
ಹ್ಮ್. ಹೌದು. ಬಂತು ಬಂತು ನೋಡಿ, ಅದೇ ರೀತಿ ವಸಂತ ಕವಲಿ ಅವರನ್ನು ಕೂಡ ನೆನಪು ಮಾಡಿದಿರಿ.
ಹೌದು
ಮತ್ತೆ ಆಗ ನಾಟಕಗಳನ್ನು ಕೇಳ್ತಾ ಕೇಳ್ತಾ ಬಂದಾಗ ಅನೇಕ ನಾಟಕ ದಿಗ್ಗಜರು, radio ನಾಟಕಗಳಲ್ಲಿ ಬಹಳಷ್ಟು ಹೆಸರು ಮಾಡಿದಂತಹ ಅನೇಕ ವ್ಯಕ್ತಿಗಳು ನಮ್ಮ ಕಣ್ಣು ಮುಂದೆ ಬರ್ತಾರೆ.
ಹೌದು ಹೌದು.
ತುಂಬ ಕಡಿಮೆ ವೆಚ್ಚದ ನಾಟಕಗಳನ್ನು ನಾವು radio ದಲ್ಲಿ ಕೇಳ್ತೀವಿ. ತುಂಬ ದೊಡ್ಡ ಒಂದು ವೈಭವ ಇರುತ್ತೆ.
ಬಾನುಲಿ ನಾಟಕಗಳಲ್ಲಿ ನಟರ ಧ್ವನಿಯ ಪರಿಪಕ್ವತೆ, ಆ ಧ್ವನಿಯ ತಾಕತ್ತು ಮತ್ತು ಸೂಕ್ತವಾದ ಹಿನ್ನೆಲೆ ಸಂಗೀತ, ಇದೆರಡೂ ಕೂಡ ಕೇವಲ ರಾಜನ್ ದರ್ಬಾರ್ ಅಷ್ಟೇ ಅಲ್ಲ, ಇಂದ್ರಪ್ರಸ್ಥವನ್ನು ಕೂಡ ನಿರ್ಮಾಣ ಮಾಡಿಬಿಡಬಹುದು ಅಂಥ ಅದ್ಭುತವಾದ ಶಕ್ತಿ ಇದೆ.
ಹ್ಮ್ ಹ್ಮ್. ಹೌದು. ಹ್ಮ್. ಅಷ್ಟೇ. <laughs> ಆ ಸೃಷ್ಟಿ ಮಾಡುತ್ತೆ ನೋಡಿ ನೋಡಿ. ಅಷ್ಟು ಕಲೆಯನ್ನು ತುಂಬ ಮೆಚ್ಕೊಂಡವರು, ಕಲೆಯನ್ನು ತುಂಬ ಪ್ರೀತಿಸೋರು, ಕಲೆಯೇ ನನ್ನ ಜೀವನ, ಅದಕ್ಕಾಗಿ ನಾನು ಬದುಕಿದ್ದೆ ನಾನು ಅಂತ ಹೇಳೋರೆಲ್ಲ ಸಾಮಾನ್ಯ ಈ ರೀತಿ ಮಾತುಗಳನ್ನು ಹೇಳ್ತಾರೆ.
ನಿಜ, ಹೌದು. ಈ ಬಾನುಲಿ ನಾಟಕಗಳನ್ನು ಇಷ್ಟಪಡೋರು ಇವತ್ತಿನ ದಿವಸ ಲಕ್ಷಾಂತರ ಜನ ಇದ್ದಾರೆ.
ಹ್ಮ್
ಅವ್ರಿಗೆ ಬಹುಶಃ ಅವ್ರೇನಾದರೂ ಕೇಳದೆ ಇದ್ದರೆ ನಮ್ಮ ಚಲನಚಿತ್ರ ನಟರಲ್ಲಿ ಪ್ರಸಿದ್ಧರಾದಂಥ ಅಶ್ವಥ್ ಅವರು, ಅವರು ಶಾಂತಲಾ ಅಂತ ಹೇಳಿ ಒಂದು ಬಾನುಲಿ ನಾಟಕನ ಮಾಡಿದ್ದಾರೆ.
ಹ್ಮ್.
ಅದು ಇವತ್ತಿಗೂ ಕೂಡ ನಮ್ಮ ಮಾಧ್ಯಮಗಳಲ್ಲಿ ಎಲ್ಲಾದರೂ ಸಿಗಬಹುದು. ಆ ಬಾನುಲಿ ನಾಟಕದ ತಾಕತ್ತು ಏನು ಅಂತ ಹೇಳಿ ಖಂಡಿತ ಗೊತ್ತಾಗುತ್ತೆ.
ಏನಂತ ಗೊತ್ತಾಗತ್ತೆ.
ಹೌದು.
ಅಂದರೆ ಈಗ ನೀವು ಹೇಗೆ ಬಾಲನಟನಾಗಿ ಬಂದು ನಂತರ ಒಬ್ಬ ಪ್ರಬುದ್ಧ ನಟನಾಗಿ ಹೇಗೆ ನೀವು ಪರಿವರ್ತನೆ ಆಗೋ ತನಕನೂ ಇಲ್ಲಿ ಇದ್ದೀರಿ.
ಹ್ಞೂ ಹೌದು,
akashavani ದಿನಗಳನ್ನು ಹೇಳೋಕ್ಕೆ ನಿಮ್ಗೆ ಅಲ್ಲಿಂದನೂ ಶುರು ಆಗ್ತದೆ ನಿಮ್ಮ ಅನುಭವಗಳು.
ನಿಜ.
ಅದೇ ರೀತಿ ಬೇರೆಯವರು ಕೂಡ ಹಂಚ್ಕೊಳ್ತಾರೆ. ಸರ್, ಈಗ ಇಲ್ಲಿ ನಾಟಕಗಳಲ್ಲಿ ಪಳಗಿ ನೀವು ಧ್ವನಿ ಮಾಧ್ಯಮದಲ್ಲಿ ತುಂಬ ಶ್ರೇಷ್ಠತೆಯನ್ನು ಸಾಧಿಸಿ ಆದಮೇಲೆ ರಂಗಭೂಮಿ ಕಡೆ ಹೋಗ್ತೀರಾ.
ಹಾಂ, ಹೌದು,
ಅಲ್ಲಿ ಇಲ್ಲಿ ಸಹಜತೆ ಇರುತ್ತೆ, ತುಂಬ ನೈಜವಾಗಿ ಹೇಳ್ಬೇಕು ಅಂತ ಇರುತ್ತೆ. ಅಲ್ಲಿ ಕೆಲವು ಸಲ ನಾಟಕೀಯ ಸನ್ನಿವೇಶಗಳು ಬೇಕು ಅಂತ ಅನ್ಸ್ಬೋದು ಜನರಿಗೆ.
ನಿಜ.
ಇಲ್ಲ, ಅದನ್ನು ನೀವು radio ನಾಟಕ ಥರ ಹೇಳಬೇಡಿ, ರಂಗಭೂಮಿಗೆ ಹೇಗೆ ಇರುತ್ತೆ ಹಾಗೆ ಮಾಡಿ ಅಂತಂತಾರೆ.
ಹಾಂ,
ನಿಮಗೆ ಆ ರೀತಿ ಕೆಲವು ಸವಾಲುಗಳು ಏನಾದರೂ ಸೃಷ್ಟಿಯಾದವಾ ಇಲ್ಲಿ ಮತ್ತು ಅಲ್ಲಿ ಎರಡೂ ಕಡೆ ಹೆಂಗೆ ಮಾಡ್ತಿದ್ರಿ?
ಅದನ್ನು ಸವಾಲು ಅಂತ ಹೇಳೋದಕ್ಕಿಂತ ಅವಕಾಶಗಳನ್ನು ಹುಡುಕುವಿಕೆ ಒಂದು ಅದ್ಭುತವಾದಂಥ ಒಂದು ಸಂದರ್ಭಗಳು ಬಂದವು ಅಂತ ಹೇಳ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಹಾಗೆ ಮಾಡೋದ್ರಿಂದ ನಾನೇನೋ ಮೇಲ್ಸ್ತರದವನು, ನಿನಗೇನೂ ಗೊತ್ತಿಲ್ಲ ಅನ್ನೋ ಭಾವನೆ ಅವರಲ್ಲಿ ಬಂದು ಕೀಳರಿಮೆ ಉಂಟಾಗುವಂಥ ಸಾಧ್ಯತೆಗಳಿರ್ತವೆ.
ಹ್ಞೂ ಓಕೆ ಓಕೆ
ಅಂಥ ಒಂದು ತಪ್ಪನ್ನು ಯಾವತ್ತೂ ಕಲಾವಿದರು ಮಾಡಬಾರ್ದು.
ಮಾಡಬಾರ್ದು. ಈಗ ಸರ್, ಪಾತ್ರಗಳ ಅಭಿನಯದಲ್ಲಿದ್ದಾಗ ತುಂಬಾ ತಲ್ಲೀನರಾಗಿರ್ತೀರಿ, ಆ ತನ್ಮಯತೆ ಇರುತ್ತೆ, ಪರಕಾಯ ಪ್ರವೇಶ ಅಂತಂತ ಎಲ್ಲ ರಂಗಗಳಲ್ಲಿ, ಅದು ಭಾಷಣ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಏನೇ ಆಗಲಿ ಅಲ್ಲಿ ಅದನ್ನು ತೋರಿಸ್ಬೇಕಾಗತ್ತೆ, ಅಭಿವ್ಯಕ್ತಿ ಮಾಡಬೇಕಾಗತ್ತೆ.
ನಿಜ, ಹೌದು.
ನಿಮಗೆ ಈ ರೀತಿಯಾದಂಥದ್ದು ಒಂದು ಘಟನೆಗಳು ಏನಾರು ಇದೆಯಾ?
ಕಾಕೋಳು ಸರಾಜರಾವ್ ಅವರು ಈ ಕೃಷ್ಣದೇವರಾಯ ಮತ್ತು ತಿಮ್ಮರಸು ಬಗ್ಗೆ ಒಂದು ನಾಟಕನ ಕರ್ನಾಟಕ ರಮಾರಮಣ ಅಂತ, ಅದು ನಮ್ಮ ಎಚ್ ಎ ಎಲ್ ಒಂದು ತಂಡವಾಗಿ ಬಂದ್ವಿ ನಾವು, ಇಲ್ಲಿ ಪ್ರೆಸೆಂಟ್ ಮಾಡಿದ್ವಿ.
ಹ್ಞೂ
ಅದರಲ್ಲಿ ನನ್ನ ಗೆಳೆಯ ಜಿ ಪಿ ರಾಮಣ್ಣ ಅಂತ, ಅವರು ನಮ್ಮ ನಾಡಿನ ಪ್ರಸಿದ್ಧ ನಿರೂಪಕರಲ್ಲಿ ಒಬ್ಬರು, ರಂಗನಟರು, ನಿರ್ದೇಶಕರು, ಅವರು ಎಚ್ ಎಲ್ನವರೇ. ಅವ್ರ ಜೊತೆಯಲ್ಲಿ ಈ ಪಾತ್ರಗಳನ್ನು ತೊಗೊಂಡ್ವಿ. ಅವರು ಕೃಷ್ಣದೇವರಾಯನ ಪಾತ್ರ ಮಾಡಿದ್ರು, ನಾನು ತಿಮ್ಮರಸು ಪಾತ್ರ ಮಾಡಿದೆ. ಇದು ಬಹುಶಃ ಒಂದು ದೊಡ್ಡ ಸವಾಲಿನ ಒಂದು ಪಾತ್ರ ಮತ್ತು ನಾಟಕ ಅನ್ನಲಿಕ್ಕೆ ಯಾವುದೇ ಅಡ್ಡಿಲ್ಲ.
ಹ್ಞೂ ಹ್ಞೂ ಅಡ್ಡಿಲ್ಲ.
ಯಾಕೆಂದರೆ ಇಡೀ ಅರವತ್ತು ನಿಮಿಷ ಶೋಕರಸವೇ ಪ್ರಧಾನವಾದಂಥ ನಾಟಕ ಅದು.
ಹಾಂ. ಹ್ಞೂ. ಓಹೋ ಓಹೋ!
ನಿಮಗೆ ಆರು ರಸಗಳನ್ನು ಕೊಡಲಿಕ್ಕೆ ಆಗದಿದ್ರೂ ಕೂಡ ಒಂದು ಎರಡು ಮೂರು ರಸಗಳು ಕೊಟ್ಟಾಗ ಆ ವೈವಿಧ್ಯತೆಯನ್ನು ಒಬ್ಬ ಕೇಳುಗ ಅದನ್ನು ಅನುಭವಿಸಿ ಖುಷಿ ಪಡುವಂಥದ್ದು ಸಾಧ್ಯತೆ ಇದೆ.
ಹ್ಮ್. ಹ್ಮ್, ಹ್ಮ್, ಹ್ಮ್. ಹೌದು, ಹೌದು.
ಆ ತಿಮ್ಮರಸು ಪಾತ್ರ ದುರಂತದಲ್ಲಿರುವಂತಹ ಸಂದರ್ಭದಲ್ಲಿ ಈ ನಾಟಕ ಪ್ರಾರಂಭ ಆಗುತ್ತೆ.
ಹ್ಮ್. ಅಲ್ಲಿಂದ ಶುರು ಆಗತ್ತೆ.
ಮಗನ್ನ ಕಳ್ಕೊಳ್ತಾರೆ, ವಿಷಪ್ರಾಶನ ಮಾಡಿಬಿಟ್ಟಿದ್ದಾರೆ ಆ ರಾಮರಾಯ ಮತ್ತು ಅವನ ತಂಡದವರು.
ಹ್ಮ್, ಹ್ಮ್. ಹೌದು, ಹೌದು, ಹೌದೌದು.
ಆ ತಿಮ್ಮರಸು ಪಾತ್ರ ಮತ್ತು ಕೃಷ್ಣದೇವರಾಯನ ನಡುವಿನ ಒಂದು ಬಿಕ್ಕಟ್ಟಿನ ಪಾತ್ರ ಏನಿದೆ, ಒಬ್ರಿಗೊಬ್ರು ಎದುರಾಗಿ ನಿಂತು ಬಿಡ್ತಾರೆ.
ಹೌದು, ಹೌದು. ಹ್ಮ್.
ಅರವತ್ತು ನಿಮಿಷ ಆ ನಾಟಕ ಅದು ರೆಕಾರ್ಡಿಂಗ್ ಎಲ್ಲ ಮುಗಿದು ಬಾನುಲಿಯಲ್ಲಿ ಪ್ರಸಾರ ಆದಮೇಲೆ ಆ ನಾಟಕಕ್ಕೆ ಮೊದಲನೇ ಒಂದು ಅವಾರ್ಡ್ ಕೂಡ ಬಂತು.
ಹ್ಮ್. ಹ್ಮ್.
ಆವಾಗ ಹೇಳಿದ್ರು ನಮ್ಮ ಆಕಾಶವಾಣಿನಲ್ಲೇ ನಮ್ಮ ಕೆಲವು ಗೆಳೆಯರಿದ್ದಾರೆ ರಂಗಭೂಮಿಗೆ ಸಂಬಂಧಪಟ್ಟವರು, ಬಾನುಲಿ ನಾಟಕಗಳನ್ನು ಪ್ರೊಡ್ಯೂಸ್ ಮಾಡುವಂಥವರೇ ಬಂದು ಹೇಳಿದ್ರು, ಎಷ್ಟು ಅದ್ಭುತವಾಗಿ ಇದರಲ್ಲಿ ನೀವು ತಲ್ಲೀನರಾಗಿ ಅಭಿನಯಿಸಿದಿರಿ ಅಂತಂದರೆ ಎಲ್ಲಿ ನಾನು ಬಿ ಜಿ ಎಮ್ನ ಕೊಡಲಿ, ಯಾಕೆಂದರೆ ನಿಮ್ಮ ಭಾವನೆ ಎಲ್ಲೂ ಇಳಿತಾನೇ ಇಲ್ಲ, ನಿಮ್ಮ ಭಾವನೆ ಎಲ್ಲೂ ಎಲ್ಲಾದರೂ ಒಂಚೂರು ಮೌನ ಸಿಕ್ಕಿದ್ರೆ ಅಲ್ಲಿ ಮ್ಯೂಸಿಕ್ ಹಾಕಬೇಕು ಅಂತ ನಾನು ನೋಡ್ತಿದ್ದೀನಿ.
ಹ್ಮ್, ಹ್ಮ್, ಹ್ಮ್. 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 <chuckles> ಹ್ಮ್, ಹ್ಮ್.
ಆ ನಿಟ್ಟುಸಿರು, ಆ ಬಿಕ್ಕಳಿಸೋದು, ಆ ಉಮ್ಮಳಿಸೋದು, ಅದರಲ್ಲೇ ಇಡೀ ಪಾತ್ರನ ತುಂಬಿ ಬಿಟ್ಟಿದ್ರಿ ಅಂತ ಹೇಳುವಂಥ ಒಂದು ಅನುಭವ ನನ್ನ ಜೊತೆ ಹಂಚ್ಕೊಂಡ್ರು.
ಆಹಾಹಾ! ನಿಜ. ಬಹಳ, ಬಹಳ ವಿಶೇಷ ಅದು.
ಅವಾಗ ಅನ್ನಿಸ್ತು, ಓಹೋ, ಬಹುಶಃ ತುಂಬ ದೊಡ್ಡ ಸವಾಲಿನ ಪಾತ್ರನ ನಿರ್ವಹಿಸುವಂಥ ಸಂದರ್ಭ ಬಂತಲ್ಲ ಅಂತ ತುಂಬ ಖುಷಿ ಆಯಿತು.
ಹ್ಮ್. ಬಂತು, ಬಂತು. ಈಗ ಈ ಧ್ವನಿ ಮಾಧ್ಯಮಕ್ಕೆ ಆ, ಇಲ್ಲಿ ಬಂದ ನಂತರ ನೀವು ಬಹಳ ಪಳಗಿದವರು ಅಂತ ಅಂದರೆ, ಈಗ ಆಡಿಷನ್ನಲ್ಲಿ ಪಾಸಾದಾಗ ಆಮೇಲೆ ನಂತರ ದಿನಗಳಲ್ಲಿ ಬೇರೆ ಬೇರೆ ನಾಟಕಗಳ ಮೂಲಕವಾಗಿ ನಿಮ್ಮ ಧ್ವನಿ ತರಬೇತಿಗೆ ಒಳಗಾಗ್ತದೆ. ಬೇರೆ ಬೇರೆ ಪಾತ್ರಗಳಿಗೆ ನೀವು ಒಗ್ಗುಬಿಡ್ತೀರಿ.
ನಿಜ, ಪಾತ್ರಗಳು ಒಂದೊಂದು ಒಂದೊಂದು ನಮ್ಮನ್ನ ಎಷ್ಟು ಪರೀಕ್ಷೆಗೆ ಒಳಪಡಿಸುತ್ತೆ ಅಂತಂದರೆ ಆ ವೈವಿಧ್ಯತೆಯನ್ನು ಪಡ್ಕೊಳ್ಳಿಕ್ಕೆ ಅದೊಂದು ಮಾರ್ಗವೂ ಹೌದು, ಅನುಭವ ಗಳಿಸಲಿಕ್ಕೆ ಅದ್ಭುತವಾದಂಥ ಒಂದು ವೇದಿಕೆನೂ ಹೌದು.
ಹೌದು. ಹ್ಮ್, ಹ್ಮ್. ನಮ್ಮ ಪುರಾಣ, ಐತಿಹಾಸಿಕ ಘಟನೆಗಳು ಎಲ್ಲವೂ ಕೂಡ ಜನರಿಗೆ ನಾಟಕಗಳ ಮೂಲಕವಾಗಿ ತಲುಪ್ತಿತ್ತು.
ಒಂದು ಕಾಲಘಟ್ಟದಲ್ಲಿ ರಂಗಭೂಮಿಯ ಹಿನ್ನೆಲೆಯಿಂದ ಬಂದಿದ್ದರಿಂದನೇ ಅನೇಕ ನಟರುಗಳು ಈ ಪೌರಾಣಿಕ, ವಿಶೇಷವಾಗಿ ಪೌರಾಣಿಕದ ಸಕಾರಾತ್ಮಕ ಪಾತ್ರಗಳು ಮತ್ತು ನಕಾರಾತ್ಮಕವಾದ ಪಾತ್ರಗಳು, ಅದರ ಜೊತೆಗೆ ಐತಿಹಾಸಿಕ ಕಥಾ ಹಂದರಗಳಿರ್ತಕ್ಕಂಥ ಪಾತ್ರಗಳು, ಅವುಗಳನ್ನು ಅದ್ಭುತವಾಗಿ ಬೆಳ್ಳಿತೆರೆ ಮೇಲೆ ಮೂಡಿಸಿದ್ರು.
ಹ್ಮ್. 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 ಹ್ಮ್, ಹ್ಮ್, ಹ್ಮ್.
ಅದನ್ನೆಲ್ಲ ನೋಡ್ತಾ ನೋಡ್ತಾ ಸ್ಫೂರ್ತಿ ಪಡೆದು ನಮಗೆ ಸಿಗುವಂಥ ಅವಕಾಶ ಅದು ರಂಗಭೂಮಿ ಆಗಿರ್ಬೋದು ಅಥವಾ ನಮ್ಮ ದೂರದರ್ಶನ ಆಗಿರ್ಬೋದು ಅಥವಾ ಬಾನುಲಿ ಆಗಿರ್ಬೋದು, ಅಲ್ಲೆಲ್ಲಾದರೂ ನಮಗೂ ಬಳಸ್ಲಿಕ್ಕೆ ಸಾಧ್ಯವಾ ಅಂತ ಅನ್ನೋ ಸಾಧ್ಯತೆಗಳ ಬಗ್ಗೆ ನಾವು ತುಂಬ ಯೋಚನೆ ಮಾಡಿ ಅದರ ಮೇಲೆ ತುಂಬ ನಾವು ಒತ್ತು ಕೊಟ್ಟು ಪಾಲ್ಗೊಳ್ತಾ ಇದ್ವಿ.
ಏನಾರು ಇರ್ಬೋದು. ಹ್ಮ್, ಹ್ಮ್. ಹ್ಮ್, ಹ್ಮ್. ಆ, ಹೀಗೆ ನಾಟಕ ರಂಗದಲ್ಲಿ, ರಂಗಭೂಮಿನಲ್ಲಿ ಮತ್ತು ಧ್ವನಿ ಮಾಧ್ಯಮವನ್ನಾಗಿ ತುಂಬ ಸಮರ್ಪಕವಾಗಿ ಬಳಸಿಕೊಂಡು ನೀವು ಸಾಗ್ತಾ ಸಾಗ್ತಾ ಬಂದಿದ್ದೀರಿ. ಆಕಾಶವಾಣಿಗೆ ತೊಂಬತ್ತು ವರ್ಷ. ಈ ಸಂಭ್ರಮದಲ್ಲಿ ಆ, ನಾಟಕಗಳನ್ನು ಕೇಳೋದು ಸ್ವಲ್ಪ ಕಡಿಮೆ ಆಗಿದೆ, ನಾಟಕಗಳನ್ನು ನಿರ್ಮಿಸೋದು ಕೂಡ ಸ್ವಲ್ಪ ಕಡಿಮೆ ಆಗಿದೆ.
ಹ್ಮ್
ಹಳೆ ನಾಟಕಗಳನ್ನು ಕೂಡ ಬಿತ್ತರಿಸಿ ನೀವು ಆವಾಗಿನ ಕೆಲವು ನಾಟಕಗಳು ಬೇಕು ಪ್ರಸಾರ ಮಾಡಿ ಅಂತಲೂ ನಮ್ಮ ಕೇಳುಗರು ಕೇಳ್ತಾರೆ.
ಬಹುಶಃ ಈ ಮರುಪ್ರಸಾರ ಅನ್ನೋದಿದೆಯಲ್ಲ, ಇದು ಅದ್ಭುತವಾದ ಟಾನಿಕ್ ಹಾಗೆ ಕೆಲಸ ಮಾಡುತ್ತೆ ಅಂತ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಯಾಕೆಂತಂದರೆ ಹೀಗಿದ್ವಿ ನಾವು, ಮರುಪರಿಚಯ ಮಾಡಿಕೊಡೋದ್ರಲ್ಲಿ ಏನೂ ತಪ್ಪಿಲ್ಲ.
ತಪ್ಪಿಲ್ಲ.
ಈಗ ನಾವು ಪರಂಪರೆ ಬಗ್ಗೆ ಮಾತಾಡ್ತೀವಿ, ನಮ್ಮ ಸಂಸ್ಕೃತಿ ಬಗ್ಗೆ ಮಾತಾಡ್ತೀವಿ.
ಮತ್ತೆ ಬೇಕು. ಹ್ಮ್, ಹ್ಮ್.
ದಸರಾ ಅಂದಾಗ ಅದು ಆರುನೂರು ಏಳ್ನೂರು ವರ್ಷಗಳ ಹಿಂದಿಂದು ಅಂತ ಹೇಳುವಾಗ ಅದರ ಒಂದು ವೈಭವ ನಮ್ಮ ಕಣ್ಣು ಮುಂದೆ ಬರುತ್ತೆ.
ಹ್ಮ್, ಹ್ಮ್, ಹ್ಮ್. ಹೌದೌದು.
ಹಾಗೆ ಈ ಬಾನುಲಿ ನಾಟಕ ಅಂತ ಬಂದಾಗ ಬಹುಶಃ ಇವತ್ತಿನ ಪರಿಸ್ಥಿತಿಯನ್ನು ನಾವು ನಿಜವಾಗ್ಲೂ ಅವಲೋಕನ ಮಾಡ್ತಾ ಮಾಡ್ತಾ ಹಳೆಯದನ್ನು ನೆನಪಿಸಿ ಅದನ್ನು ಮರುಪ್ರಸಾರಗಳನ್ನು ಮಾಡಲಿಕ್ಕೆ ಸದ್ಯ ಒಂದು ನಮ್ಮ ತಂತ್ರಜ್ಞಾನ ನಮಗೆ ತುಂಬ ಒಂದು ಅವಕಾಶವನ್ನು ಕೊಟ್ಟಿದೆ, ಸೌಲಭ್ಯ ಕೊಟ್ಟಿದೆ.
ಹ್ಮ್.
ನಮ್ಮ ಆರ್ಚಿವ್ಸ್ನಲ್ಲಿ ಸುಮಾರು ಹಳೆ ನಾಟಕಗಳಿವೆ ಅಂತ ಅನ್ನೋದನ್ನು ಕೇಳ್ಪಟ್ಟಿದ್ದೀನಿ.
ಹೌದು, ಹೌದು. ಹ್ಮ್. ಹೌದೌದು.
ಮರುಪ್ರಸಾರಗಳು ಮಾಡ್ತಾ ಮಾಡ್ತಾ ಕೇಳೋರಿಗೆ ತಲುಪಿಸಿದ್ರೆ ಬಹುಶಃ ಒಂದು ಪುನರುತ್ಥಾನ ಆಗೋದ್ರಲ್ಲಿ ಯಾವ ಸಂಶಯನೂ ಇಲ್ಲ ಅಂತ ನನಗನ್ಸುತ್ತೆ.
ಹೌದು, ಹೌದು. ಯಾವ ಸಂದರ್ಭಗಳಲ್ಲಿ ಯಾವುದು ಮುನ್ನೆಲೆಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಖಂಡಿತ.
ಈಗ ಡಿಜಿಟಲ್ ಮಾಧ್ಯಮದಲ್ಲಿ ತುಂಬಾ ನಾವು ಇಂಪ್ರೂವ್ಮೆಂಟ್ ಆಗಿದ್ವಿ.
ಹ್ಞೂ, ನಿಜ.
ಎಲ್ಲವನ್ನೂ ಕೂಡ ಜಾಸ್ತಿ ವ್ಯಾಪ್ತಿನಲ್ಲಿ ಕಳಿಸ್ಬೋದು. ಈಗ ಇಂಟರ್ನೆಟ್ ಮೂಲಕವಾಗಿ ನಾಟಕಗಳು ಇಡೀ ಜಗತ್ತಿಗೆ ತಲುಪಿಬಿಡುತ್ತೆ.
ಹೌದು, ಜಗತ್ತಿಗೆ ತಲುಪುತ್ತೆ ಇವತ್ತಿನ ದಿವಸ.
ಎಲ್ಲರಿಗೂ ತಲುಪುವಂತಹ ಮತ್ತು ಕಡಿಮೆ ಅವಧಿನಲ್ಲಿ ತುಂಬ ಪರಿಣಾಮಕಾರಿಯಾಗಿ ಕಲ್ಪನೆ ಮಾಡುವಂತಹ ಶಕ್ತಿ ನೀಡುವಂತಹ ನಾಟಕಗಳು radio ಮೂಲಕವಾಗಿ ಮಾತ್ರ ಸಾಧ್ಯ.
ಹೌದು. ನೋಡಿ, ಈ ಈ ಕಲಾ ಕಲಾ ಮಾಧ್ಯಮ ಅಂತ ಅನ್ನೋದೇನು ಅಂದರೆ ದೃಷ್ಟಿಗಳು ಬದಲಾಗ್ಬೋದು, ದೃಷ್ಟಿಕೋನದಲ್ಲಿ ವ್ಯತ್ಯಾಸ ಇರ್ಬೋದು, ಆದರೆ ಮೌಲ್ಯಗಳು ಯಾವತ್ತೂ ಬದಲಾಗಲ್ಲ.
ಹ್ಮ್. ಹ್ಮ್. ಇದ್ದದ್ದೇ. ಹ್ಮ್.
ನಾವು ಗಮನಿಸ್ಕೊಳ್ಳುವಂಥ ಒಂದು ಪ್ರಕ್ರಿಯೆ ವಿ ವಿವಿಧ ರೀತಿಯದ್ದಾಗಿರಬಹುದು.
ಹೌದು.
ಆ ದೃಷ್ಟಿಯಿಂದ ಬಾನುಲಿ ನಾಟಕಗಳ ಮರುಪ್ರಸಾರ ಅಂತನ್ನೋದು ತುಂಬ ಅದ್ಭುತವಾದಂಥ ಪರಿಣಾಮ ಉಂಟು ಮಾಡುತ್ತೆ ಅನ್ನೋದರಲ್ಲಿ ಯಾವ ಸಂಶಯನೂ ಇಲ್ಲ.
ಹ್ಮ್. ತುಂಬ ಸಂತೋಷ ನಿಮ್ಮ ಜೊತೆಗೆ ಮಾತಾಡ್ತಾ ಮಾತಾಡ್ತಾ ಈ ನಾಟಕ ಕ್ಷೇತ್ರದಲ್ಲಿ ಆದಂಥ ಬದಲಾವಣೆಗಳು, ಮುಂದೆ ಏನೇನು ಅವಕಾಶಗಳಿವೆ, ಆರ್ಕೈವ್ನಲ್ಲಿ ತುಂಬಾ ಎಲ್ಲ ನಾಟಕಗಳು ಇವೆ. ಅದು ನಾಟಕ ಆಗಿರ್ಬೋದು, ಭಾಷಣ ಆಗಿರ್ಬೋದು, ಅಥವಾ ಸಂಗೀತ ಆಗಿರ್ಬೋದು, ಎಲ್ಲವನ್ನೂ ಕೂಡ ನಾವು ಶೇಖರಿಸಿ ಇಟ್ಕೊಂಡಿದ್ದೀವಿ. ಅದನ್ನು ನಾವು ಬರೋ ದಿನಗಳಲ್ಲಿ ಮತ್ತೆ ಅದನ್ನು ಪ್ರಸಾರ ಮಾಡಿ ಜನರನ್ನು ಆ ಕಡೆ ಸೆಳಿಬೋದು.
ಹೌದು, ಹೊಸ ಚಿಗುರು ಹಳೆ ಬೇರು ಕೂಡಿರಲು ಬಲು ಸೊಗಸು ಅಂತ ಕವಿವರಿಯರು ಹೇಳಿದಾರಲ್ಲ ಡಿ ವಿ ಜಿಯವರು, ಆ ಮಾತನ್ನು ನೆನಪಿಸ್ಕೊಳ್ಬೇಕು.
ತಾವು ಕೂಡಿರಲು ಬರೋ ಸೊಗಸು. ಹ್ಞೂ
ತೊಂಬತ್ತು ವರ್ಷಗಳ ಈ ಒಂದು ಸಂದರ್ಭದಲ್ಲಿ ತುಂಬ ಸಾಂದರ್ಭಿಕವಾಗಿ ಇಂತಹ ನೆನಪಿಸ್ಕೊಳ್ಳುವಂತಹ ಒಂದು ಕಾರ್ಯಕ್ರಮಗಳ ಸರಣಿ ಪ್ರಾರಂಭ ಆಗಿರೋದಂತೂ ಬಹಳ ಖುಷಿ ಕೊಡ್ತಾ ಇರೋ ವಿಷಯ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಬೇರುಗಳನ್ನು ನಾವು ಮತ್ತೆ ರೀಡಿಸ್ಕವರ್ ಮಾಡೋಣ, ಮತ್ತೆ ಪುನರಾನ್ವೇಷಣೆಯಿಂದ ನಾವು ನೂರರ ವಸಂತವನ್ನು ತಲುಪಿದಾಗ ಇನ್ನು ಅದ್ಭುತವಾದಂತಹ ಚಿತ್ರಣವನ್ನು ನಮ್ಮ ಸಮಾಜಕ್ಕೆ, ಕಲಾ ರಸಿಕರಿಗೆ, ಸಂಸ್ಕೃತಿಯನ್ನು ಪ್ರೀತಿಸುವಂತಹವರಿಗೆ, ಭಾಷೆ ಇತ್ಯಾದಿಗಳ ಬಗ್ಗೆ ಗೌರವ ಇರೋರಿಗೆ ಮತ್ತೆ ತಮ್ಮನ್ನು ತಾವು ಹೆಮ್ಮೆಯಿಂದ ನೆನಪಿಸ್ಕೊಳ್ಳುವಂತಹ ಸಂದರ್ಭನ ಸೃಷ್ಟಿ ಮಾಡೋದ್ರಲ್ಲಿ ನಮ್ಮದೊಂದು ಅಳಿಲ್ ಸೇವೆ ಇರಲಿ ಅಂತನ್ನುವಂತಹ ಒಂದು ಭಾವನೆಯೊಂದಿಗೆ ನಿಮ್ಮ ಜೊತೆ ಮಾತಾಡಿದ್ದು ತುಂಬ ಖುಷಿಯಾಗಿದೆ.
ಹ್ಞೂ ಹ್ಞೂ
ನಮಸ್ಕಾರ.
ಎಲ್ಲ ನಮ್ಮ ಕೇಳುಗರ ಪರವಾಗಿ ನಿಮಗೆ ಧನ್ಯವಾದಗಳು. ನಮಸ್ಕಾರ.
ಇದುವರೆಗೆ ನಾಟಕ ಕಲಾವಿದ A S Prakash ಅವರೊಂದಿಗೆ ನಡೆಸಿದ ಸಂದರ್ಶನ ಕೇಳಿದಿರಿ.
ಸಂದರ್ಶಕರು ಜಾಂಪಣ್ಣ ಆಶಿಹಾಳ್.
ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು.
ಇದುವರೆಗೂ ಆಕಾಶವಾಣಿಯ ತೊಂಬತ್ತು ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ akashabutti ಕೇಳಿದಿರಿ.